ಲೆಡ್ ಆಸಿಡ್ ಬ್ಯಾಟ್ರಿಗಳನ್ನ ಎತ್ತಿ ಬಿಸಾಕಿ. ಯಾಕಂತಂದ್ರೆ ಇವಾಗ ರೊಯೋಟೋ ಎಲೆಕ್ಟ್ರಿಕ್ಸ್ ಅವರು ನಿಮಗೋಸ್ಕರ ತಗೊಂಬಂದಿದ್ದಾರೆ ನೈಂಟಿ ನೈನ್ ತೌಸಂಡ್ ರುಪೀಸ್ಗೆ ಮೂರು ಎಲೆಕ್ಟ್ರಿಕಲ್ ವೆಹಿಕಲ್, ಅದು ಕೂಡ ವಿತ್ ಲಿಥಿಯಂ ಬ್ಯಾಟ್ರಿ. ಇಲ್ಲ ನಿಮ್ಗೆ ಒಂದು ಗಾಡಿ ಬೇಕಾ? Just thirty four thousand nine ಹಂಡ್ರೆಡ್ಗೆ ಒಂದು ಗಾಡಿ ತಗೊಂಡೋಗಿ. ಸ್ನೇಹಿತರೆ, ಲಿಥಿಯಂ ಬ್ಯಾಟ್ರಿ ಅಂತ ಬಂದಾಗ ನಿಮಗೆ water proof, fire proof, shock proof, ಅಷ್ಟೇ ಅಲ್ಲ ಫಾಸ್ಟ್ ಚಾರ್ಜಿಂಗ್ ಕೂಡ ಸಿಗುತ್ತೆ. ಅಂಡ್ ಲೈಫ್ ಅಂತ ಬಂದಾಗ ಲೆಡ್ ಆಸಿಡ್ ಒಂದು ವರ್ಷ ಬಂದ್ರೆ ಇದು ನಿಮಗೆ ನಾಲ್ಕರಿಂದ ಐದು ವರ್ಷ ಬರುತ್ತೆ. ಇಷ್ಟು ಕಡಿಮೆ ಬೆಲೆಗೆ ಸಿಕ್ಕಿದ್ರು ಕೂಡ ಇದು ನಿಮಗೆ ಕೊಡ್ತಾ ಇದೆ fifty to sixty kilometre range with tubeless tyre, with disc brake, latest design, dual L E D light. ಇದರಲ್ಲಿ ಕಲರ್ ಆಪ್ಷನ್ ಕೂಡ ಸಿಗುತ್ತೆ, green, blue, red, white, black, grey, ಇಷ್ಟೊಂದು ಆಪ್ಷನ್ಸ್ ಇದೆ. ಇವ್ರದ್ದು ಓನ್ ಮ್ಯಾನುಫ್ಯಾಕ್ಚರಿಂಗ್ ಇರೋದ್ರಿಂದ ಆಕ್ಸೆಸರೀಸ್ಗಳಿಗಾಗ್ಲಿ, ಫಿಟ್ಟಿಂಗ್ಸಿಗಾಗ್ಲಿ, ಸರ್ವಿಸ್ಗಾಗ್ಲಿ ನೀವು ತಲೆ ಕೆಡ್ಸ್ಕೊಬೇಕಾಗಿಲ್ಲ, ಫುಲ್ ಸ್ಟಾಕ್ ಇದೆ. ನೈಂಟಿ ನೈನ್ ತೌಸಂಡ್ಗೆ ಮೂರು ಗಾಡಿ ಕೊಟ್ಟರು ಕೂಡ ನಿಮಗೆ ಆಕ್ಸೆಸರೀಸ್ ಅಲ್ಲಿ ಕೊರತೆ ಮಾಡ್ತಾ ಇಲ್ಲ. ಪ್ರೀಮಿಯಂ ಆಗಿರುವಂಥ ಮಿರರು, ನಂಬರ್ ಪ್ಲೇಟು, ಚಾರ್ಜರು ಇವೆಲ್ಲ ಕಾಂಪ್ಲಿಮೆಂಟ್ರಿ ಜೊತೆಲೆ ಬರುತ್ತೆ, ಫ್ರೀ. ಸ್ಟಾಕ್ ಫುಲ್ ಇದೆ, ಆಲ್ ಓವರ್ ಇಂಡಿಯಾ ಡೆಲಿವರಿ ಸಿಗುತ್ತೆ. ಅಷ್ಟೇ ಅಲ್ಲದೆ ಕರ್ನಾಟಕ, ತಮಿಳುನಾಡು ಡೀಲರ್ಶಿಪ್ ಕೂಡ ಸಿಗುತ್ತೆ. ಸಮಸ್ತ ಕನ್ನಡಿಗರಿಗೆ ನಮಸ್ತೆ ಮಾಡ್ತಿರುವಂತಹ ನಾನು ನಿಮ್ಮ ಕನ್ನಡ ಕುವರ ಬಂದಿನೊಂದು ಹೊಸ ವಿಡಿಯೋ ಜೊತೆ, ಒಂದು ಹೊಸ ಎಲೆಕ್ಟ್ರಿಕಲ್ ವೆಹಿಕಲ್ ಇನ್ಫಾರ್ಮೇಷನ್ ಜೊತೆ. ಆಲ್ರೆಡಿ ಹೈಲೈಟಲ್ಲಿ, ತಮ್ನೇಲಲ್ಲಿ ಎಲ್ಲ ಕಡೆ ನೋಡ್ಬಿಟ್ಟಿದ್ದೀರಾ ನೀವು. ಕೇವಲ ತೊಂಬತ್ತೊಂಬತ್ತು ಸಾವಿರದಲ್ಲಿ, ಒಂದು ಲಕ್ಷನೂ ಅಲ್ಲ ರೀ, ಅದರಲ್ಲೂ ಒಂದು ಸಾವಿರ ರೂಪಾಯಿ ಕಮ್ಮಿಯಲ್ಲಿ ನಿಮಗೆ ಇವತ್ತು ಒನ್ ಟೂ ತ್ರೀ ಎಲೆಕ್ಟ್ರಿಕಲ್ ವೆಹಿಕಲ್ಗಳನ್ನು ಇವತ್ತು ನಾನು ತೊಗೊಬಂದಿದ್ದೀನಿ. ಆ್ಯಂಡ್ ಅದು ಕೂಡ ವಿತ್ ಲಿಥಿಯಂ ಬ್ಯಾಟ್ರಿ ಜೊತೆ. ಅಂದರೆ ಲೆಡ್ ಆಸಿಡ್ ಬ್ಯಾಟ್ರಿ ತರ್ತಾ ಇಲ್ಲ, ಸ್ಟಾರ್ಟಿಂಗಲ್ಲೇ ನೋಡಿದ್ರಲ್ಲ ಎತ್ತಿ ಬಿಸಾಕ್ಬಿಟ್ಟಿದ್ದೀನಿ. ಯಾಕಂತಂದರೆ ಅದರ ಲೈಫ್ ಕಡಿಮೆ. ಆದರೆ ಲಿಥಿಯಂ ಬ್ಯಾಟ್ರಿ ಅಂತ ಬಂದಾಗ ಫಾಸ್ಟ್ ಚಾರ್ಜಿಂಗ್ ಸಿಗುತ್ತೆ, ವಾಟರ್ ಪ್ರೂಫ್ ಸಿಗುತ್ತೆ, ಫೈರ್ ಪ್ರೂಫ್ ಸಿಗುತ್ತೆ, ಶಾಕ್ ಪ್ರೂಫ್ ಸಿಗುತ್ತೆ. ಜೊತೆಯಲ್ಲಿ ನಿಮಗೆ ಬರುತ್ತಾ ಇರುವಂಥದ್ದು ಲೈಫ್ ಒಂದು ವರ್ಷ ವಾರಂಟಿನೇ ಇರುತ್ತೆ, ಆದರೆ ಜೊತೆಯಲ್ಲಿ ಲೈಫ್ ಒಂದು ನಾಲ್ಕೈದು ವರ್ಷ ಅಂತೂ ಗ್ಯಾರಂಟಿ ಬಂದೇ ಬರುತ್ತೆ. ಒಂದು ಒಳ್ಳೆ ಸೇವಿಂಗ್ ಅಂತ ಹೇಳ್ಬೋದು. ಆ್ಯಂಡ್ ಈ ಆಪರ್ಚುನಿಟಿನ, ಈ ರೀತಿ ವೆಹಿಕಲ್ಗಳನ್ನು ನಮಗೆ ಪರಿಚಯ ಮಾಡ್ಕೊಡ್ತಾ ಇರುವಂಥವ್ರು ರೋಯೋಟೋ ಎಲೆಕ್ಟ್ರಿಕ್ಸ್ ಅವರು. ಅಂಡ್ ಇದ್ರ ಬಗ್ಗೆ ಮಾಹಿತಿ ಕೊಡೋದಕ್ಕೆ ಧರ್ಮರಾಮ್ ಸೋಲಂಕಿ ನಮ್ಮ ಜೊತೆ ಇದ್ದಾರೆ. Welcome ಅಣ್ಣ. ಸರ್ ಬನ್ನಿ ಸರ್. ನಮಸ್ಕಾರ ಸರ್.
ಸರ್ ನಮಸ್ಕಾರ ಸರ್.
ಸರ್ ಚೆನ್ನಾಗಿದ್ದೀರಾ?
ನಮಸ್ಕಾರ, ಚೆನ್ನಾಗಿದ್ದೀವಿ ಸರ್, ಖಂಡಿತ.
ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು.
Same to you sir, thank you.
Sankranti ಹಬ್ಬ ಬೇರೆ ಬಂದಿದೆ, ಸಂಕ್ರಾಂತಿ ಶುಭಾಶಯಗಳು ಕೂಡ ನಿಮಗೆ.
ಒಳ್ಳೇದಾಗಲಿ. Thank you, same to you.
but ಭಾಳ ಖುಷಿ ಆಯ್ತು ಸರ್. ನಾನೇನು ಅನ್ಕೊಂಡೆ ಗೊತ್ತಾ, ನೀವು Starting ನನಗೆ ಫೋನ್ ಮಾಡಿದಾಗ ಸರ್ ತೊಂಬತ್ತೊಂಬತ್ತು ಸಾವಿರ ರೂಪಾಯಿಗೆ ವೆಹಿಕಲ್ ಕೊಡ್ತಾ ಇದ್ದೀವಿ ಅಂದಾಗ ಒಂದು ಕಡೆ ಖುಷಿ, ಒಂದು ಕಡೆ ಡೌಟ್.
Yes sir. ಹಾಂ
ನೈಂಟಿ ನೈನ್ ತೌಸಂಡ್ ಈ ಕಾಲದಲ್ಲಿ ಯಾರಾದರೂ ಎಲೆಕ್ಟ್ರಿಕಲ್ ವೆಹಿಕಲ್ಲು ಮೂರು ಕೊಡ್ತಾರಾ ಸರ್?
ಕೊಡೋಕ್ಕಾಗಲ್ಲ ಖಂಡಿತ.
ಒಂದೇ ಕೊಡೋದು ಕಷ್ಟ ಇದೆ, ಒಂದು ಒಂದೂವರೆ ಲಕ್ಷ.
ನಾವು ಕೊಡ್ತಾ ಇದ್ದೀವಿ ಸರ್.
ಅದು ನಾನೇ ಕೇಳಬೇಕು, ಯಾಕೆ, ಯಾವ ಕಾರಣಕ್ಕೆ ನೀವು ಇಷ್ಟು ಕಡಿಮೆ ಬೆಲೆಯಲ್ಲಿ ಮೂರು ಮೂರು ವೆಹಿಕಲ್ ಕೊಡ್ತಾ ಇದ್ದೀರಾ?
ಯಾಕೆಂದರೆ ಹ್ಞೂ
ಕಾರಣ ತಿಳಿಸಿ. ಮೋಟೋ ಏನು ಸರ್ ನಿಮ್ಮದು?
ಸರ್, ಮೋಟೋ ಜನಕ್ಕೆ ಒಳ್ಳೇದಾಗಲಿ, ಮಧ್ಯಮ ವರ್ಗ ಜನಕ್ಕೆ ಒಳ್ಳೇದಾಗಲಿ ಅಂತ, ಎಲ್ಲರೂ ಸ ಗಾಡಿ ತೊಗೊಳ್ಳಿ ಅಂತ ನಮ್ಮ ಮೋಟೋ ಸರ್.
ಹ್ಞೂ ಹ್ಞೂ ಮೋಟೋ ಈ ಕಾಲದಲ್ಲಿ ಒಂದೂವರೆ ಲಕ್ಷಕ್ಕೆ ಒಂದು ಗಾಡಿ ಬರುತ್ತೆ.
ಹೌದು ಸರ್, ಹೌದು ಸರ್, ಹೌದು ಹೌದು.
ಅದೇ ಒಂದು ಫ್ಯಾಮಿಲಿಯವರು ಜಸ್ಟ್ ಒಂದು ಲಕ್ಷ ರೂಪಾಯಲ್ಲಿ ಅಲ್ಲ, ತೊಂಬತ್ತೊಂಬತ್ತು ಸಾವಿರ ರೂಪಾಯಲ್ಲಿ ಮೂರು ಮೂರು ಗಾಡಿ ತಗೋಬೋದು ತಗೋಬೋದು ಹಾಂ ಹಾಂ
ಮೂರು ತಗೊ ಮೂರು ಎಲ್ರಿಗೂ ತೊಗೋಬೋದು ಮನೆಯಲ್ಲಿ, ಯಜಮಾನ್ ಯಜಮಾನ್ರಿಗೂ ತೊಗೋಬೋದು, ವೈಫ್ಗೂ ತೊಗೊಬೋದು, ಮತ್ತು ಅವರು ತಂದೆಗೂ ತೊಗೋಬೋದು.
ತಂದೆಗೆ ತಂದೆಗೆ ಏನು ಕೆಲಸ ಇರುತ್ತೆ ಅಂತದ್ದು?
ಹಾಂ ಸರ್, ಎಲ್ಲೋ ವಾಕಿಂಗಿಗೆ ಹೋಗಲಿಕ್ಕೆ, ಪಾರ್ಕ್ ಹೋಗಲಿಕ್ಕೆ, ಅಲ್ಲ ತೋಟದಲ್ಲಿ ಹೋಗಲಿಕ್ಕೆ.
ಹಾಂ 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 ಊರ ಕಡೆ ತೋಟಕ್ಕೆ ಹೋಗೋಕ್ಕೆ ಕರೆಕ್ಟಾಗಿ ಹೇಳಿದ್ರಾ?
ಹೌದು ಹೌದು ಸರ್, ಹೌದು ಹೌದು ಸರ್,
ಇನ್ನು ಮಹಿಳೆಯರಂತ ಬಂದಾಗ ಕೆಲಸ ಮಾಡೋದಿದ್ರೆ ಕೆಲಸ ಮಾಡಿ, ಇಲ್ಲ ನೀವು ಟ್ಯೂಷನ್ಸ್ ಮಾಡ್ತಿದ್ರೆ ಅಂದರೆ ಟ್ಯೂಷನ್ ಮಾಡ್ಸೋಕೆ ಹೋಗಿ, ತರಕಾರಿ ತೊಗೊಂಬರೋದಿದ್ರೆ ತರಕಾರಿ ತೊಗೊಂಬರಕ್ಕೆ ಹೋಗಿ, ಇಲ್ಲ ಮಕ್ಕಳನ್ನ ಸ್ಕೂಲಿಂದ ಪಿಕಪ್ ಮಾಡಬೇಕು, ಡ್ರಾಪ್ ಮಾಡಬೇಕು, ಎಲ್ಲದಕ್ಕೂ ಯೂಸ್ ಆಗುತ್ತೆ ಅಂತ ಹೇಳ್ಬೋದು.
ಎಲ್ಲದಕ್ಕೂ ಯೂಸ್ ಆಗುತ್ತೆ ಸರ್
ಇದಾಯಿತು ಫ್ಯಾಮಿಲಿಗೆ.
ಫ್ಯಾಮಿಲಿಗೆ.
ಬಿಸ್ನೆಸ್ ಮಾಡ್ತಾ ಇರೋರಿಗೆ ಈ ರೀತಿ ವೆಹಿಕಲ್ಗಳು ಕಮ್ಮಿ ಕೊಡ್ತಾ ಇದ್ದಾರೆ ತಾನೇ, ಏನು ಬೆನಿಫಿಟ್ ಅವರಿಗೆ?
ಹೌದು ಸರ್. ಸರ್ ಭಾಳ ಬೆನಿಫಿಟ್ ಇದೆ. ಈಗ ನೋಡಿ, ಕೆಲ್ಸಕ್ಕೆ ಹೋಗಲಿ ಅವ್ರಿಗೆ ಬೆನಿಫಿಟ್ ಇದೆ.
ಹಾಂ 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 ಓಕೆ,
ಆಮೇಲೆ ಇದು ಹೋಮ್ ಹೋಮ್ ಡೆಲಿವರಿ ಕೊಡ್ತಾರೆ ನೋಡಿ.
ಡೆಲಿವರಿ ಕೊಡ್ತಾರೆ ಹೋಟೆಲ್ ಅವರು.
ಹಾಂ, ಡೆಲಿವರಿ ಕೊಡೋರಿಗೆ, ಹೋಟ್ಲವ್ರಿಗೆ, ಮತ್ತು ಎಲ್ಲರಿಗೂ ಅನುಕೂಲ ಆಗಲಿ ಆಗಲಿ ಅಂತ ನಾವು ಈ ರೇಟಲ್ಲಿ ತಂದಿದ್ದೀವಿ.
ಹಾಂ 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 ಇದು ಒಂದು ಒಳ್ಳೆ ಮಾತು ಹೇಳಿದ್ರು ಸರ್. ಕೆಲವೊಂದು ಹೋಟೆಲ್ಗಳವ್ರು ಏನು ಮಾಡ್ತಾರೆ ಗೊತ್ತಾ, ಒಂದು ಎರಡು ಗಾಡಿ ಇಟ್ಕೊಂಡಿರ್ತಾರೆ, ಬಟ್ ಡೆಲಿವರೀಸ್ ತುಂಬ ಇರುತ್ತೆ. ಅವಾಗ ಒಂದೇ ಎರಡೇ ಗಾಡಿಯಲ್ಲಿ ಎಲ್ಲರೂ ಒದ್ದಾಡ್ತಾ ಇರ್ತಾರೆ. ಬಟ್ ಇವಾಗ ಏನಾಗುತ್ತೆ ಅಂತಂದರೆ ನೀವು ಈಸಿಯಾಗಿ ಯಾರು ಬೇಕಾದರೂ ಕೂಡ ಒಂದು ನಾಲ್ಕೈದು ಗಾಡಿ ಹೋಟೆಲ್ಗೆ ಇಟ್ಕೊಂಡ್ಬಿಡ್ಬೋದು.
ಖಂಡ್ ಖಂಡಿತ ಸ್ವಿಗ್ಗಿ ಸ್ವಿಗ್ಗಿ ಜೊಮ್ಯಾಟೊ ಅವರಿಗೂ ಅನುಕೂಲ ಆಗುತ್ತೆ ಸರ್.
ಕರೆಕ್ಟಾ? ಸ್ವಿಗ್ಗಿ ಹುಡುಗರು ಸರ್ ತಿಂಗಳಿಗೆ ಮೂವತ್ತು ನಲ್ವತ್ತು ಸಾವಿರ ಪಾಪ ದುಡಿತಾ ಇರ್ತಾರೆ, ಗಾಡಿ ತೊಗೊಂಡ್ಬಿಡ್ಲಿ,
ಖಂಡಿತ. ಹೌದೌದು, ಅವ್ರು ಒಂದೂವರೆ ಲಕ್ಷಕ್ಕೆ ತೊಗೊಳ್ಳಿಕ್ಕೆ ಕಷ್ಟ ಆಗುತ್ತೆ ಅಂದ್ಬಿಟ್ಟು ನಾವು ಅಷ್ಟು ಕಡಿಮೆ ರೇಟಲ್ಲಿ ತಂದಿದ್ದೀವಿ ಸರ್.
ಕಷ್ಟ ಆಗುತ್ತೆ. ಹಾಂ ಹಾಂ ಹೌದು, ನೀವು ಒಂದೂವರೆ ಲಕ್ಷಕ್ಕೆ ಡೌನ್ ಪೇಮೆಂಟೇ ಮೂವತ್ತರಿಂದ ನಲ್ವತ್ತು ಸಾವಿರ ಮಾಡಬೇಕು, ಗಾಡಿನೇ ಬಂದ್ಬಿಡ್ತಲ್ಲ.
ಹೌದು, ಡೌನ್ ಪೇಮೆಂಟಲ್ಲಿ ಗಾಡಿ ತೊಗೋಬೋದು ಸರ್.
ಒಂದು ತಿಂಗಳು ನಿಮ್ದು ಏನು ಇನ್ಕಮ್ ಇರುತ್ತೆ ಆ ರೇಟಲ್ಲಿ ನೀವು ಇಡೀ ಗಾಡಿನೇ ತೊಗೊಂಡ್ಬಿಡ್ಬೋದು.
ಹಾಂ,
ಒಂದೂವರೆ ಲಕ್ಷಕ್ಕೆ ನೀವು ಲೋನ್ ಮಾಡಿಕೊಂಡು ಇ ಎಮ್ ಐ ಕಟ್ಕೊಂಡು ದುಡಿಯೋದೇನು ದುಡಿಯೋದೇನು ಇ ಎಮ್ ಐ ಕಟ್ಟೋದಿಲ್ಲಿಂದ, ಇಂಟ್ರೆಸ್ಟ್ ಕಟ್ಟೋದಿಲ್ಲಿಂದ ಅವೆಲ್ಲ ಬೇಡ ಸರ್.
ಇಂಟ್ರೆಸ್ಟ್ ಬದಲದಲ್ಲಿ ನಮ್ಮ ಗಾಡಿ ತೊಗೋಬೋದು. ಭಾಳ ಕಷ್ಟ ಆಗುತ್ತೆ, ಭಾಳ ಕಷ್ಟ ಆಗುತ್ತೆ. ಹೌದು,
ನಿಮ್ಮದು ನಿಜವಾಗ್ಲೂ ಒಂದು ಒಳ್ಳೆ ವಿಷನ್ ಇಟ್ಟಿದ್ದೀರಾ ಸರ್ ನೀವು.
ಖಂಡಿತ
ಯಾಕಂತಂದರೆ ನನಗೆ ಇನ್ನೊಂದು ಖುಷಿಯಾಗಿದೆ ಏನು ಗೊತ್ತಾ ಸರ್, ನೀವು ಲೀಥಿಯಂ ತೊಗೊಂಬಂದಿದ್ದೀರ ಸರ್ ಈ ರೇಟಲ್ಲಿ.
ಸರ್, ಖಂಡಿತ.
ಭಾಳ ಜನ ತಂದಿದ್ದಾರೆ, ಇಲ್ಲ ಅಂತಿಲ್ಲ, ಬಟ್ ಆದರೆ ಲೆಡ್ ಆಸಿಡ್ ತೊಗೊಂಬಂದಿದ್ದಾರೆ.
ಹೌದು ಹೌದು ಹೌದು, ಲೇಡ್ ಆಸಿಡಲ್ಲಿ ಕೊಡ್ತಾ ಇದ್ದಾರೆ
ಬಟ್ ಸರ್ ಲೆಡ್ ಆಸಿಡ್ಗೂ ಲೀಥಿಯಮ್ಗೂ ಏನು ಡಿಫ್ರೆನ್ಸು? ಯಾಕೆ ನಾವು ಲೀಥಿಯಮ್ಗೆ ಹೋಗಬೇಕು, ಏನು ಹೇಳ್ತೀರಾ?
ಸರ್. ಲಿಥಿಯಮ್ಮು ಬಾಳಿಕೆ ಚೆನ್ನಾಗಿ ಬರುತ್ತೆ, ಫಾಸ್ಟಾಗಿ ಚಾರ್ಜ್ ಆಗುತ್ತೆ.
ಹಾಂ ಹಾಂ ಓಕೆ,
ಸೊ ಇವಾಗ ನಾವು ಲೇಡ್ ಆಸಿಡ್ ಆದರೆ ಒಂದು ಬ್ಯಾಟ್ರಿ ಕೆಟ್ಟೋಯ್ತು ಅಂದ್ರೂ ಮತ್ತೆ ಪ್ರಾಬ್ಲಮ್ ಆಗುತ್ತೆ.
ಬಿಸಾಕದೆ.
ಹೌದು, ಇದಾದರೆ ನಾವು ಸರ್ವಿಸ್ ಮಾಡಿಸ್ಬೋದು.
ಹಾಂ ಹಾಂ ಸರ್ವಿಸ್ ಮಾಡ್ಬೋದಾ?
ಹಾಂ, ಹೌದು ಹೌದು, ರೆಡಿ ಮಾಡ್ಕೋಬೋದು
ರೆಡಿ ಮಾಡ್ಕೋಬೋದಾ? ಸೊ ಒಂದು ಲೆಡ್ ಆಸಿಡ್ ಲೀಥಿಯಂ ಅಂತ ಬಂದಾಗ ನಿಮ್ಮ ಕಡೆಯಿಂದ ಎಷ್ಟು ವಾರಂಟಿ ಇರುತ್ತೆ, ಬಟ್ ಲೈಫ್ ಎಷ್ಟು ಬರ್ಬೋದು ನಿಮ್ಮ ಪ್ರಕಾರ?
ಸರ್. ನಮ್ಮ ಕಡೆಯಿಂದ ಒಂದು ವರ್ಷ ಗ್ಯಾರಂಟಿ ಇರುತ್ತೆ ನಿಮಗೆ, ವಾರಂಟಿ ಅಂತ ಹೇಳ್ಬೋದು.
ಹ್ಞೂ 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 ವಾರಂಟಿ ಸರಿ
ಒಂದು ವರ್ಷ ವಾರಂಟಿ ಅಂದರೆ ನಾವು ರೆಡಿ ಮಾಡಿಕೊಡ್ತೀವಿ. ಒಂದು ವರ್ಷವರೆಗೂ ವಾರಂಟಿ ಇರುತ್ತೆ, ನಾಲ್ಕೈದು ವರ್ಷ ಲೈಫ್ ಆರಾಮ್ಸೆ ಬರುತ್ತೆ.
ಬರುತ್ತೆ ತಾನೆ?
ಹೌದು ಹೌದು ಸರ್.
ಬೆಟರ್ ಅಲ್ವಾ ಇದು? ಆಮೇಲೆ ಇನ್ನೊಂದು ಕ್ವಶನ್ ಕೇಳಲ್ಲ, ತೊಂಬತ್ತೊಂಬತ್ತು ಸಾವಿರ ರೂಪಾಯಿಗೆ ಮೂರು ಗಾಡಿ ಕೊಡ್ತಾ ಇದ್ದೀರಾ. ನಾನು ಬಂದು ನೋಡಿದಾಗೆ ಓಕೆ ನನಗೆ ಖುಷಿ ಆಯಿತು, ಬಟ್ ನೀವು ಹೇಳಿ ನಿಮ್ಮ ಬಾಯಿಯಿಂದ ಕ್ವಾಲಿಟಿ ಯಾವ ಥರ ಇದೆ ಗಾಡಿ ಇದು?
ಹಾಂ ಸರ್.
ಚೀಪ್ ಕ್ವಾಲಿಟಿ ಕೊಡ್ತಾ ಇಲ್ಲ ತಾನೆ?
ಸರ್ ಕ್ವಾಲಿಟಿ ಖಂಡಿತ ಸರ್, ಖಂಡಿತ ಕೊಡ್ತಾ ಇಲ್ಲ, ಒಳ್ಳೆ ಕ್ವಾಲಿಟಿ ಕೊಡ್ತಾ ಇದ್ದೀವಿ.
ಹಾಂ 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 ಹಾಂ
ನೀವು ನೋಡ್ಕೋಬೋದು.
ನೋಡಿ, ಇದು ಟೈರ್ ಇದೆ, ಟೈರ್ ನೋಡ್ಕೊಳ್ಳಿ. ಮತ್ತು ಇದು ಇದನ್ನು ನೋಡ್ಕೊಳ್ಳಿ, ಡಿಸ್ಕ್ ಬ್ರೇಕ್ಸ್ ನೋಡ್ಕೋಬೋದು.
ಡಿಸ್ಕ್ ಬ್ರೇಕ್ಸ್ ಇರ್ಬೋದು,
ಮತ್ತು ಮೋಟ್ರು ತೌಸಂಡ್ ವಾಟ್ಸ್ ಕೊಡ್ತಾ ಇದ್ದೀವಿ ಸರ್.
ತೌಸಂಡ್ ವ್ಯಾಟ್ಸ್ ಕೊಡ್ತಾ ಇದ್ದೀರಾ.
ಹಾಂ ಸರ್, ಎಲ್ಲ ಫಸ್ಟ್ ಕ್ಲಾಸ್ ಆಗಿರುತ್ತೆ ಸರ್.
ಸೊ ಪವರ್ ಚೆನ್ನಾಗಿರುತ್ತೆ ಅಲ್ವಾ ಸರ್?
ಹೌದು ಸರ್.
ಇನ್ನೊಂದು ಎಲ್ಲೋ ನಂಬರ್ ಪ್ಲೇಟ್ ಕಾಣ್ತಾ ಇಲ್ಲ, ರಿಜಿಸ್ಟ್ರೇಷನ್ ಏನಾದರೂ ಮಾಡಬೇಕಾ ಇದಕ್ಕೆ ಹೆಂಗೆ?
ಸರ್ ಏನು ಸರ್ ಇದಕ್ಕೆ ರಿಜಿಸ್ಟ್ರೇಷನು ಬೇಕಾಗಿಲ್ಲ, ಲೈಸೆನ್ಸ್ ಲೈಸೆನ್ಸು ಬೇಕಾಗಿಲ್ಲ, ಹೆಲ್ಮೆಟು ಬೇಕಾಗಿಲ್ಲ.
ಹಾಂ, ನಂಬರ್ ಬರುತ್ತಾ? ಲೈಸೆನ್ಸ್, ಹೆಲ್ಮೆಟ್ ಹಾಕ್ಲಿ ಬಿಡಿ ಸರ್ ಅಲ್ವಾ, ಒಳ್ಳೆಯದು.
ಹೆಲ್ಮೆಟ್ ಹಾಕಿದ್ರೆ ಒಳ್ಳೆಯದು, ಅವ್ರಿಗೆ ಸೇಫ್ಟಿಗಿರಲಿ.
ಎಸ್, ಇದು ಅಂದರೆ ರೆಗ್ಯುಲರೈಸ್ ಪ್ರಕಾರ, ಗೌರ್ಮೆಂಟ್ ಪ್ರಕಾರ ಈ ಗಾಡಿಗಳಿಗೆ ನಂಬರ್ ಬೇಡ, ಲೈಸೆನ್ಸ್ ಬೇಡ, ಹೆಲ್ಮೆಟ್ ಬೇಡ, ಇನ್ಶೂರೆನ್ಸ್ ಬೇಡ, ಏನೂ ಬೇಡ, ತಗೋ ಓಡಿಸು.
ಹೌದು ಸರ್,
ಆದರೆ ದಯವಿಟ್ಟು ನಿಮ್ಮ ಸುರಕ್ಷತೆಗೋಸ್ಕರ ಹೆಲ್ಮೆಟ್ ಹಾಕ್ಕೊಳ್ಳಿ.
ಹೆಲ್ಮೆಟ್ ಹೆಲ್ಮೆಟ್ ಹಾಕ್ಬೋದು,
ಆ್ಯಂಡ್ ಥರ್ಡ್ ಪಾರ್ಟಿಯಿಂದ ನೀವು ಇನ್ಶೂರೆನ್ಸ್ ಕೂಡ ಮಾಡಿಸ್ಕೊಳ್ಳಿ. ಯಾಕಂದರೆ ನಾಳೆ ದಿನ ಯಾರೋ ಕತ್ಕೊಂಡು ಹೋದ್ರು, ಆ್ಯಕ್ಚುಲಿ ಆ್ಯಂಟಿ ಥೆಫ್ಟ್ ಎಲ್ಲ ಇದೆ ಇದರಲ್ಲಿ, ಹೇಳೋಣ ಆಮೇಲೆ, ಅಷ್ಟು ಈಸಿಯಾಗಿ ಯಾರೋ ಕತ್ಕೊಂಡು ಹೋಗೋಕ್ಕಾಗಲ್ಲ.
ಮಾಡಿಸ್ಕೋಬೋದು. ಹೌದು
ಆದರೂ ಕೂಡ ಕತ್ಕೊಂಡು ಹೋದರೆ ಬೇಕಾಗುತ್ತೆ. ನಿಮ್ಮ ಕಡೆಯಿಂದ ಥರ್ಡ್ ಪಾರ್ಟಿ ಇನ್ಶೂರೆನ್ಸ್ ಮಾಡಿಸ್ಕೊಳ್ಳಿ. ಬಟ್ ಆದರೆ ಹೆಲ್ಮೆಟ್ ಕಡ್ಡಾಯ ಹಾಕಲೇಬೇಕು ಅಲ್ವಾ?
ಹೌದು, ಬೇಕು ಬೇಕು ಬೇಕು.
ಅಷ್ಟೇ ಅಲ್ಲದೆ sir, what about load capacity? ಇದರಲ್ಲಿ ನಾವು ಒಂದು ಎರಡು ಮೂರು ಜನ ಕೂತ್ಕೊಂಡು, ಅಂದರೆ ಮೂರು ಜನ ಓಡಿಸ್ಬಾರ್ದು, ಎರಡು ಜನ ಕೂತ್ಕೊಂಡು ಹೋಗ್ಬೋದಾ?
ಹೌದು ಸರ್, ಖಂಡಿತ ಹೋಗ್ಬೋದು.
ಹ್ಞೂ ಹ್ಞೂ ಗಂಡ ಹೆಂಡತಿ ಮಕ್ಕಳು ಮಗು ಕುಳಿಸ್ಕೊಂಡು ಹೋಗ್ಬೋದಾ?
ಎರಡು ಜನಕ್ಕೆ ಏನು ಅನುಕೂಲವಾಗಿ ಹೋಗ್ಬೋದು, ಮಕ್ಕಳು ಮೂರು ಜನನೂ ಹೋಗ್ಬೋದು, ಹೋಗ್ಬೋದು ಸರ್.
ಆಮೇಲೆ ಇದರಲ್ಲಿ ನಾವು ಒಂದು ಸಿಲಿಂಡ್ರು, ಟ್ವೆಂಟಿ ಲೀಟ್ರ್ can ಎಲ್ಲ ಇಟ್ಕೊ ಬರ್ಬೋದಾ?
ಸಿಲ್ ಹೌದು, ಸಿಲಿಂಡ್ರ್ ಆರಾಮ್ಸೆ ಇಟ್ಕೋಬೋದು ಸರ್, ಭಾಳ ಸಾಕಷ್ಟು ಜಾಗ ಇದೆ ನೋಡಿ.
ಜಾಗ ಇದೆ, ತೋರಿಸ್ತೀನಿ ತೋರಿಸ್ತೀನಿ ಎಲ್ಲದೂ ತೋರಿಸ್ಕೊಡ್ತೀನಿ. ಬಟ್ ಆ ಕೆಪಾಸಿಟಿ ಇದೆಯಾ?
ಹಾಂ ಸರ್, ಇದೆ ಸರ್,
ಆ ತೌಸಂಡ್ ವ್ಯಾಟ್ ಮೋಟ್ರಿಗೆ ಎಳೆಯೋ ಕೆಪಾಸಿಟಿ ಇದೆಯಾ?
ಹಂಡ್ರೆಡ್ ಪರ್ಸೆಂಟ್ ಇದೆ ಸರ್.
ಇದೆ ಅಂತ ಹೇಳ್ತೀರಾ?
ಹೌದು ಸರ್, ಹೌದು
ಸೊ ರೊಯೋಟೋ ಎಲೆಕ್ಟ್ರಿಕ್ಸ್ ಕಡೆಯಿಂದ ನಾವು ಒಂದು ಫುಲ್ ನಿಮ್ಮ ಜೊತೆಯಲ್ಲಿ ರೆಗ್ಯುಲರ್ ಆಗಿ ಒಂದು ನಂಬಿಕೆಯನ್ನು ಇಟ್ಕೊಂಡು ಇದನ್ನು ತಗೋಬೋದಾ?
ಹೌದು ಸರ್,
ನಮ್ಮ ವೀಕ್ಷಕರು ತುಂಬ ನೋಡ್ತಾ ಇರ್ತಾರೆ, ರೊಯೋಟೋ ಎಲೆಕ್ಟ್ರಿಕ್ಸು ಚೆನ್ನಾಗಿದೆಯಾ, ನಾವು ಇವತ್ತು ತಗೊಂಡ್ಬಿಡ್ಬೋದಾ?
ಖಂಡಿತ ತೊಗೋಬೋದು ಸರ್. ಹೌದು ಸರ್, ಹೌದು ಸರ್, ಸೂಪರ್ ಆಗಿದೆ. ಆಲ್ ಓವರ್ ಇಂಡಿಯಾದಲ್ಲಿ ಇದೆ ಸರ್.
ಆಲ್ ಓವರ್ ಇಂಡಿಯಾನಾ?
ಹಾಂ ಸರ್, ಹೌದು ಸರ್, ಹೌದು.
ಏನು ಹೇಳ್ತಿದ್ರಿ ಸರ್ ನೀವು? ಸೊ ಇದು ಲೋಕಲ್ ಬ್ರ್ಯಾಂಡ್ ಅಲ್ಲ, ಓನ್ಲಿ ಬೆಂಗಳೂರು ಒಂದೇ ಅಲ್ಲ, all over
ಏನಿಲ್ಲ, ಅಲ್ಲ ಬೆಂಗಳೂರು ಒಂದಲ್ಲ, Karnataka ಒಂದಿಲ್ಲ, all over India. ನಾವು ಕರ್ನಾಟಕದಲ್ಲಿ ಫಸ್ಟು ನಾವು ಇದನ್ನು ಫ್ಯಾಕ್ಟ್ರಿ ನಾವು ಶುರು ಮಾಡಿರೋದು.
all over India ಶುರು ಮಾಡಿರುವಂಥದ್ದು.
ಹೌದು
ಓಕೆ, ಸೊ ಒಂದು ಒಳ್ಳೆ ಬ್ರ್ಯಾಂಡ್ ಅಂತ ಹೇಳ್ಬೋದು.
ಹೌದು.
ಸೂಪರಾಗಿ ಹೇಳಿದ್ರೆ ಸರ್. ನಿಮಗೆ ಲಾಸ್ಟಲ್ಲಿ ಸಿಗ್ತೀನಿ ನಾನು, ಅದ್ರ ಮಧ್ಯ ನಮ್ಮ ವೀಕ್ಷಕರಿಗೆ ಒಂಚೂರು ಎಕ್ಸ್ಪ್ಲನೇಷನ್ ಕೊಟ್ಬಿಡ್ತೀನಿ.
Okay sir, thank you, thank you thank you sir.
ಏನು ಹೇಳ್ತೀರಾ? ಭಾಳ ಖುಷಿ ಆಯಿತು ನಿಮ್ಮ ಜೊತೆ ಮಾತಾಡಿ, final ಆಗಿ ಸಿಗೋಣ, ಓಕೆನಾ? ಸೊ ವೀಕ್ಷಕರೇ, ಮೊದಲೇದಾಗಿ ನಾನು ನಿಮಗೆ ತಿಳಿಸ್ಕೊಡ್ಬೇಕಾಗಿರುವಂಥದ್ದು ಲಿಥಿಯಂ ಬ್ಯಾಟ್ರಿ ಬಗ್ಗೆ. ಸರ್ ಆಲ್ರೆಡಿ ಹೇಳಿದ್ರು, ನೀವು ಈ ಲೆಡ್ ಆಸಿಡ್ ಬ್ಯಾಟ್ರಿ ಬದಲು ಇದನ್ನು ಯಾಕೆ ಅಪ್ಗ್ರೇಡ್ ಆಗಬೇಕು ಅಂತಂದರೆ, ನೋಡಿ, ಇದು ಈಸಿ ರಿಪೇರಬಲ್. ಲೆಡ್ ಆಸಿಡ್ ಬ್ಯಾಟ್ರಿಗಳನ್ನು ಕೆಲವೊಂದು ಸಮಯದ ನಂತರ ನೀವು ಅದನ್ನು ಬಿಸಾಕಲೇಬೇಕು. ಆದರೆ ಲಿಥಿಯಂ ಬ್ಯಾಟ್ರಿ ಅಂತ ಬಂದಾಗ ಇದನ್ನು ನೀವು ರೀಯೂಸ್ ಮಾಡ್ಬೋದು, ಲಾಂಗ್ ಟೈಮ್ವರೆಗೆ ಯೂಸ್ ಮಾಡ್ಬೋದು. ಆ್ಯಂಡ್ ಇನ್ನೊಂದೇನು ಗೊತ್ತಾ, ಫಾಸ್ಟ್ ಚಾರ್ಜಿಂಗ್ ರೀ. ಆರಾಮಾಗಿ ನೀವು ಲೆಡ್ ಆಸಿಡ್ ಬ್ಯಾಟ್ರಿಲಿ ಎಂಟು ಗಂಟೆ ಏಯ್ಟ್ ಅವರ್ಸ್ ಚಾರ್ಜ್ ಮಾಡಬೇಕು. ಇದು ಏನು ರೀ, ಮೂರರಿಂದ ನಾಲ್ಕು ಗಂಟೆ, ತ್ರೀ ಫೋರ್ ಅವರ್ಸಲ್ಲಿ ಚಾರ್ಜ್ ಆಗಿಬಿಡುತ್ತೆ. ಅಷ್ಟೇ ಅಲ್ಲದೆ ಲೈಫ್ ಅಂತ ಬಂದಾಗ ಕಂಪನಿ ಕಡೆಯಿಂದ ಒನ್ ಇಯರ್ ವಾರಂಟಿ ಇದ್ದೇ ಇರುತ್ತೆ. ಆದರೆ ಮೂರರಿಂದ ನಾಲ್ಕು ವರ್ಷ, ತ್ರೀ ಟು ಫೋರ್ ಇಯರ್ಸ್ವರೆಗೆ ಲೈಫ್ ಅಂತೂ ಇದರಲ್ಲಿ ಡೆಫಿನೆಟ್ಲಿ ಬರುತ್ತೆ ಅಂತ ಹೇಳ್ಬೋದು. And this is easy to repair. Lithium ಬ್ಯಾಟ್ರೀಸ್ಗಳಿರ್ತಾವಲ್ಲ, easy repair ಮಾಡ್ಕೋಬೋದು. ನಾಳೆ ದಿನ ನಾವು ಹೊಸಾನೇ ಬ್ಯಾಟ್ರಿ ತೊಗೊಬೇಕು ಆ ಥರ ಎಲ್ಲ ಇರೋದಿಲ್ಲ, ಈಸಿಯಾಗಿ ರಿಪೇರ್ ಮಾಡ್ಕೋಬೋದು. ಆ್ಯಂಡ್ ಇನ್ನೊಂದು ವಿಚಾರ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಈ ವೆಹಿಕಲನ್ನು ಇಷ್ಟು ಕಡಿಮೆ ಬೆಲೆ ಕೊಟ್ಟರೆ ನೈಂಟಿ ನೈನ್ ತೌಸಂಡ್ಗೆ ಮೂರು ತರ್ಟಿ ಫೋರ್ ತೌಸಂಡ್ ನೈನ್ ಹಂಡ್ರೆಡ್ಗೆ ಒಂದು ಕೊಟ್ಟರು ಕೂಡ ಇದ್ರ ಜೊತೆ ನಿಮಗೆ ಬ್ಯಾಟ್ರಿನೂ ಕೊಡ್ತಾರೆ, ಗಾಡಿನೂ ಕೊಡ್ತಾರೆ. ಜೊತೆಯಲ್ಲಿ ನೋಡ್ರಿ ಒಳ್ಳೆ ಟ್ರೆಂಡಿಂಗ್ ಮಿರರ್ ಕೊಡ್ತಾ ಇದ್ದಾರೆ, ನಂಬರ್ ಪ್ಲೇಟ್ ಕೊಡ್ತಾ ಇದ್ದಾರೆ. ಆ್ಯಂಡ್ ತುಂಬ ಜನ ಚಾರ್ಜರ್ಗೆ ಸಪ್ರೇಟ್ ಚಾರ್ಜ್ ಮಾಡ್ತಾರೆ, ಇಲ್ಲ ಚಾರ್ಜರ್ಗೆ ಚಾರ್ಜೇ ಇಲ್ಲ ಅಂದರೆ ಇದು ನಿಮಗೆ ಫ್ರೀ. ಇವೆಲ್ಲವೂ ಕೂಡ ನಿಮಗೆ ಕಾಂಪ್ಲಿಮೆಂಟ್ರಿ ಆಗಿ ಬರ್ತಾ ಇದೆ ಅಥವಾ ಒಂದು ಇನ್ಕ್ಲೂಡ್ ಆಗಿ ಬರ್ತಾ ಇದೆ ಅಂತ ಹೇಳ್ಬೋದು. ಆ್ಯಂಡ್ ಇನ್ನೊಂದು ವಿಚಾರ ಹೇಳಬೇಕು, ತುಂಬ ಜನ ನಿಮಗೆ ಕೊಡ್ಬೋದು ಚಾರ್ಜರು, ಆದರೆ ಐದುನೂರು ಆರುನೂರು ರೂಪಾಯಿ ಕೊಡ್ತಾರೆ. ಏನು ಹೊರ್ತು ಆರು ತಿಂಗಳಿಗೆಲ್ಲ ಹೋಯ್ತು ಅಂದರೆ ಮತ್ತೆ ತೊಗೊಬೇಕು. ಬಟ್ ಆದರೆ ರೊಯೋಟೋ ಅಂತ ಬಂದಾಗ ನಿಮಗೆ ಇಲ್ಲಿ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ ವರ್ತ್ನ ಚಾರ್ಜರ್ ಕಾಂಪ್ಲಿಮೆಂಟ್ರಿ ಆಗಿ ಕೊಡ್ತಾ ಇದ್ದಾರೆ, ಅಂದರೆ ಕಂಪ್ಲೀಟ್ಲಿ ಫ್ರೀ. ಇಲ್ಲೇನೇ ನೋಡ್ತಾ ಇದ್ರೆ ಇವೆಲ್ಲವೂ ಕೂಡ ಗಾಡಿ ಜೊತೆಲೇ ಬಂದ್ಬಿಡುತ್ತೆ, ಒಂದು ರೂಪಾಯಿನೂ ಕೂಡ ಎಕ್ಸ್ಟ್ರಾ ಕೊಡಬೇಕಾಗಿಲ್ಲ. Thirty four thousand nine hundred ಕೊಟ್ಟರೆ ಎಂಟೈರ್ ಆಗಿ ತೊಗೊಂಡೋಗಿ. ಇಲ್ಲ ನಮ್ಮ ಮನೆಗೆ ಬೇಕು, ನಮ್ಮ ಮನೆ ನನಗೊಂದು ಬೇಕು, ಮಿಸ್ಸಸ್ಗೊಂದು ಬೇಕು, ಅಪ್ಪನಿಗೊಂದು ಬೇಕು, ಸಾರ್ ಹೇಳಿದ್ರು ತಾನೆ ಅಂದರೆ ನೀವು ನೈಂಟಿ ನೈನ್ ತೌಸಂಡ್ಗೆ ಮೂರು ವೆಹಿಕಲ್ ತೊಗೊಂಡು ಹೋಗ್ಬೋದು. ಆ್ಯಂಡ್ ಇನ್ನೂ ಕೆಲವೊಂದು ಫೀಚರ್ಸ್ ಇದೆ, ಹೇಳ್ತೀನಿ ಬನ್ನಿ. ಮೇನ್ ನನಗೆ ಈ ಗಾಡಿ ಲಿಸ್ಟ್ ಆಗಿದ್ದು ಏನಂತಂದರೆ, ಬನ್ನಿ ವೀಕ್ಷಕರೇ, ನಾನು ಮೇನ್ ಆಗಿ ಹೇಳ್ಬೇಕಾಗಿರುವಂಥದ್ದು the dual L E D setup. ಹೌದು ವೀಕ್ಷಕರೇ, ನೋಡಿ ಬನ್ನಿ ತೋರಿಸಿ ಈ ಕಡೆ. ಸೊ ಮೇಲ್ಗಡೆನೂ ಕೂಡ ನಿಮಗೆ ಡಿ ಆರ್ ಎಲ್ ಸಿಗ್ತಾ ಇದೆ, ಕೆಳಗಡೆನೂ ಕೂಡ ನಿಮಗೆ ಎರಡು ಹೆಡ್ಲೈಟ್ ಸಿಗ್ತಾ ಇದೆ, ಪಕ್ಕದಲ್ಲಿ ಡಿ ಆರ್ ಎಲ್ ಸಿಗ್ತಾ ಇದೆ. ಆ್ಯಂಡ್ ಈ ಲುಕ್ ನೋಡಿ ನೀವು, ಆಲ್ಮೋಸ್ಟ್ ಲೇಟೆಸ್ಟ್ ಗಾಡಿಗಳು, ನಾನು ಯಾವುದಂತ ಹೇಳೋಕೆ ಹೋಗಲ್ಲ, ಲೇಟೆಸ್ಟ್ ಪೆಟ್ರೋಲ್ ಗಾಡಿಗಳಿಗೆ ಒಂದು ಲುಕ್ಕನ್ನು ರಿಸೆಂಬಲ್ ಮಾಡ್ತಾ ಇದೆ ಅಂತ ಹೇಳ್ಬೋದು. ಅದಕ್ಕೆ ತಕ್ಕಾದಂತಹ ಗ್ರಾಫಿಕ್ಸ್ಗಳು ಅಳವಡಿಕೆ ಮಾಡಿದ್ದಾರೆ. ಆ್ಯಂಡ್ ತುಂಬ ಇನ್ನೊಂದು ಇಷ್ಟ ಆಗಿದೆ ಏನು ಗೊತ್ತಾ ನಿಮಗೆ, ಕೆಳಗಡೆ ತೋರಿಸಿ ನಿಮಗೆ ಇಲ್ಲಿ ಟ್ಯೂಬ್ಲೆಸ್ ಟೈರು ನೋಡಿ ವೀಕ್ಷಕರೇ, ನಿಮಗೆ ಇಲ್ಲಿ ಟ್ಯೂಬ್ಲೆಸ್ ಟೈರ್ ಬರ್ತಾ ಇದೆ, ಜೊತೆಯಲ್ಲಿ ಡಿಸ್ಕ್ ಬ್ರೇಕ್ ಕೊಡ್ತಾ ಇದ್ದಾರೆ. ಇವೆಲ್ಲವೂ ಕೂಡ ಇದ್ರ ಜೊತೆ ಇನ್ಕ್ಲೂಡೆಡ್. ಡಿಸ್ಕ್ ಬ್ರೇಕ್ ಬಗ್ಗೆ ಅಂದರೆ ಎಕ್ಸ್ಟ್ರಾ ಚಾರ್ಜ್ ಮಾಡೋದು, ಟ್ಯೂಬ್ಲೆಸ್ ಬೇಕಂದರೆ ಎಕ್ಸ್ಟ್ರಾ ಚಾರ್ಜ್ ಮಾಡೋದು ಇಲ್ಲ. ನೀವು ಡ್ಯುಯಲ್ ಎಲ್ ಇ ಡಿ ಆದರೂ ತೊಗೊಳ್ಳಿ, ಇಲ್ಲ ನಮಗೆ ಸಿಂಗಲ್ ಬೇಕು, ಸಿಂಗಲ್ ಲೈಟ್ ಸಾಕು, ಇಲ್ಲಿ ಬರಲಿ ಅಂತಂದರೆ yes single light with D R L, ಮೇಲ್ಗಡೆ ಇಂಡಿಕೇಟ್ರು. ಸೊ ಈ ಕಾನ್ಸೆಪ್ಟಲ್ಲಿ ತೊಗೊತೀರಾ, ಎಸ್ ಇದು ಕೂಡ ನಿಮಗೆ ಸೇಮ್ ಬೆಲೆಯಲ್ಲಿ ಅವೈಲೇಬಲ್ ಇದೆ. ಅಂದರೆ ಎರಡು ಆಪ್ಷನ್ ಬರುತ್ತೆ. ಇನ್ನು ಕಲರ್ ಅಂತ ಬಂದಾಗ ಕಲರು ಹೇಳ್ಬಿಡ್ತೀನಿ. ಲೇಟೆಸ್ಟ್ ಗ್ರೀನ್ ಬೇಕಾ, ಇಲ್ಲ ನಮಗೆ ನೇವಿ ಬ್ಲೂ ಬೇಕಾ, ಇಲ್ಲ ರೆಡ್ ಬೇಕಾ, ಸ್ವಲ್ಪ ಮೆರೂನ್ ಥರ ಬರುತ್ತೆ, ಇಲ್ಲ ಪ್ಯೂರ್ ವೈಟ್ ಬೇಕಾ, ಇಲ್ಲಿದೆ ನೋಡಿ, ಇಲ್ಲ ಬ್ಲ್ಯಾಕ್ ಬೇಕಾ, ನಾವು ಬ್ಲ್ಯಾಕ್ ಕಲರ್ ಲವರ್ ರೀ, ಬ್ಲ್ಯಾಕ್ ಬೇಕಾ, ಬ್ಲ್ಯಾಕ್ ಸಿಗುತ್ತೆ, ಇಲ್ಲ ಎಲೆಗೆಂಟ್ ಆಗಿರಬೇಕು ಅಂತಂದರೆ ನಿಮಗೆ ಗ್ರೇ. ಇವೆಲ್ಲ ಕಲರ್ಗಳು ಟೋಟಲಿ ಆರು ಕಲರ್ಗಳ ಆಪ್ಷನ್ಗಳು ಕೂಡ ಇಲ್ಲಿ ನಿಮಗೆ ಅವೈಲೇಬಲ್ ಇದೆ ವೀಕ್ಷಕರೇ. ಇನ್ನು ಅಷ್ಟೇ ಅಲ್ಲ, ಇನ್ನೊಂದಿಷ್ಟು ಫೀಚರ್ಸ್ ಇದೆ, ಬನ್ನಿ ಹೇಳ್ತೀನಿ. ಸೊ ವೀಕ್ಷಕರೇ, ಕೆಲವೊಂದು ಫೀಚರ್ಸ್ಗಳಿದೆ ಹೇಳ್ತೀನಿ ನೋಡಿ. ಇಲ್ಲಿದೆ ನೋಡಿ, ಇದು speed control one two three, ಅಂದರೆ ಬೇರೆ ಬೇರೆ ಗೇರ್ ಸಿಗುತ್ತೆ, ಬೇರೆ ಬೇರೆ ಸ್ಪೀಡನ್ನು ಕಂಟ್ರೋಲ್ ಮಾಡ್ಕೋಬೋದು. ಒಂದು ಒಳ್ಳೆ ಸ್ಪೀಡ್ ಕೂಡ ಕೊಡ್ತಾ ಇದ್ದಾರೆ. ನಾನ್ ರಿಜಿಸ್ಟರ್ ಆದರೂ ಕೂಡ ಬೆಸ್ಟ್ ಸ್ಪೀಡ್ ಸಿಗುತ್ತೆ, ನಾನು ಎಷ್ಟಂತ ಹೇಳೋಕ್ಕೋಗಲ್ಲ. ಆದರೆ ನೆಕ್ಸ್ಟ್ ಬರ್ತಾ ಇರುವಂಥದ್ದು ಇಲ್ಲಿ ಇಂಡಿಕೇಟರ್ ಇದೆ, ಒಳ್ಳೆ ಹಾರ್ನ್ ಇದೆ. ಆ್ಯಂಡ್ ಇಲ್ಲಿ ಆರ್ ಅಂತ ಬರ್ಕೊಂಡಿದೆ, ಇದು ನೋಡ್ತಾ ಇರ್ಬೋದು. ಆರ್ ಅಂತ ಪ್ರೆಸ್ ಮಾಡಿದಾಗ ನಿಮಗೆ ವೆಹಿಕಲ್ ಏನಾದರೂ ಡೌನಲ್ಲಿ ಇಟ್ಟಿದ್ದೀರಾ, ತೆಗಿಯೋಕ್ಕಾಗ್ತಾ ಇಲ್ಲ, ಎಸ್ಪೆಷಲಿ ಲೇಡೀಸ್ಗೆ ತೆಗಿಯೋಕ್ಕಾಗ್ತಾ ಇಲ್ಲ ಅಂತಂದರೆ ನೀವು ಆರನ್ನು ಪ್ರೆಸ್ ಮಾಡಿದಾಗ ಲೈಟ್ ಸ್ಪೀಡಲ್ಲಿ ಗಾಡಿ ಬ್ಯಾಕ್ ಮೂವ್ ಆಗುತ್ತೆ. ಅಂದರೆ ಈಸಿಯಾಗಿ ನೀವು ಅದನ್ನು ಹೊರಗಡೆ ತೊಗೊಬೋದು, ಟೆನ್ಷನ್ ಇಲ್ಲ. ಇದು ನಂಬರ್ ಒನ್ ಅಂತ ಹೇಳ್ಬೋದು. L E D completely L E ಡಿಯಿಂದ ಇರುವಂತಹ ಒಂದು ನಿಮಗೆ ಕಾನ್ಸೋಲ್ ಕೂಡ ಸಿಗ್ತಾ ಇದೆ. ಆ್ಯಂಡ್ ಇನ್ನೊಂದು ಇಲ್ಲಿ ನೋಡ್ರಿ, ನಿಮಗೆ ಮೊಬೈಲ್ ಪಾಕೆಟ್ ಬರ್ತಾ ಇದೆ. ಆ್ಯಂಡ್ ಇನ್ ಫ್ಯೂಚರಲ್ಲಿ ಆದಷ್ಟು ಬೇಗ ನಿಮಗೆ ಇಲ್ಲಿ mobile charging port, U S B port ಕೂಡ ಬರುತ್ತೆ, ಆದಷ್ಟು ಬೇಗ ಬರುತ್ತೆ, ನೆಕ್ಸ್ಟ್ ಅಪ್ಡೇಟ್ ಅಂತ ಹೇಳ್ಬೋದು. ನೀವು ಬೇಕಾದರೆ ಮುಂದೆ ಅಪ್ಡೇಟ್ ಮಾಡ್ಕೋಬೋದು. ಆ್ಯಂಡ್ ಇನ್ನೊಂದು ಇಷ್ಟ ಆಗಿರೋದು ನಿಮಗೆ ಡ್ಯೂಯಲ್ ಕೀ ಸಿಗುತ್ತೆ. ಜೊತೆಲಿ ನಮಗೆ ರಿಮೋಟ್ ಬೇಕು, ರಿಮೋಟಿಂದ ಆಕ್ಸೆಸ್ ಮಾಡ್ತೀರಾ, ರಿಮೋಟ್ ಕೀ ಕೂಡ ಇಲ್ಲಿ ಅವೈಲೇಬಲ್ ಇದೆ. ಅದು ಎರಡು ಕೊಟ್ಟಿದ್ದಾರೆ ರೀ. ಸೊ ಈ ರೇಟ್ಗೆ ಏನೇನು ಕೊಟ್ಟಿದ್ದಾರೆ ಗುರು. ಅಷ್ಟೇ ಅಲ್ಲದೆ ತುಂಬಾ ಕಾಂಪ್ಲಿಮೆಂಟ್ರಿ ಐಟಮ್ಸ್ಗಳು ಕೂಡ ಇದೆ. ನಾನು ಆವಾಗಲೇ ತೋರಿಸಿದೆ ನಿಮಗೆ ವೀಕ್ಷಕರೇ. ಇಲ್ಲಿ ನಿಮಗೆ ವಿತ್ ಮ್ಯಾಟ್ ಕೂಡ ಕೊಡ್ತಾ ಇದ್ದಾರೆ. ಮ್ಯಾಟ್ ಬರುತ್ತೆ, ಮಿರರ್ ಬರುತ್ತೆ, ಚಾರ್ಜರ್ ಬರುತ್ತೆ, ಜೊತೆಯಲ್ಲಿ ನಂಬರ್ ಪ್ಲೇಟ್ ಅವೆಲ್ಲವೂ ಕೂಡ ಕೊಡ್ತಾರೆ ಅಂತ ಹೇಳ್ಬೋದು. ಸ್ನೇಹಿತರೆ, ಮುಂದ್ಗಡೆ ಅಷ್ಟೇ ಅಲ್ಲ ರೀ, ಇಲ್ಲಿ ನೋಡಿ, ಇಲ್ಲಿ ಸ್ಟೋರೇಜ್ ನೋಡಿ. ಇಲ್ಲಿ ಆರಾಮಾಗಿ ನೀವು ಒಂದು ಗ್ಯಾಸ್ ಇದನ್ನ ಇಟ್ಕೋಬೋದು, ಸಿಲಿಂಡರ್ ಇಟ್ಕೋಬೋದು, ಇಪ್ಪತ್ತು ಲೀಟರ್ನ ಒಂದು ವಾಟರ್ can ಇಟ್ಕೋಬೋದು. ಯಾರಾದರೂ ಸ್ವಿಗ್ಗಿ ಡೆಲಿವರಿ, ಝೊಮ್ಯಾಟೊ ಡೆಲಿವರಿ ಮಾಡ್ತಾಯಿದ್ರೆ ನಿಮ್ಮದು ಇಷ್ಟು ದೊಡ್ಡ ಬ್ಯಾಗ್ ಇರುತ್ತೆ ಗೊತ್ತಾ, ಅದನ್ನ ಹಿಂದೆ ಯಾಕೆ ಹಾಕೊಂತೀರಾ, ಇಲ್ಲೇ ಹಾಕೊಂಡು ಹೋಗ್ಬೋದು. ಈಸಿಯಾಗಿ ನೀವೆಲ್ಲವನ್ನ ಕ್ಯಾರಿ ಮಾಡ್ಕೋಬೋದು. ಅಷ್ಟೇ ಅಲ್ಲದೆ ಇನ್ನು ಒಳಗಡೆ ಹೆಲ್ಮೆಟ್ ಇಟ್ಕೊತೀರಾ, ರೈಸ್ ಇಟ್ಕೊತೀರಾ, ಗ್ರಾಸರಿ ಇಟ್ಕೊತೀರಾ, ಪ್ರತಿಯೊಂದಕ್ಕೂ ಕೂಡ ಸ್ಪೇಸಸ್ ಆಗಿರುವಂಥ ಜಾಗ ಇದೆ. ಆ್ಯಂಡ್ ವಿತ್ ರಿಮೂವೇಬಲ್ ಬ್ಯಾಟ್ರಿ, ಬ್ಯಾಟ್ರಿನ ರಿಮೂವ್ ಕೂಡ ಮಾಡ್ಬೋದು. ಬಟ್ ಏನು ಮಾಡೋಕ್ಕೆ ಹೋಗ್ಬೇಡಿ, ಯಾಕಂತಂದರೆ ಇಲ್ಲೇನೇ ಚಾರ್ಜಿಂಗ್ ಪೋರ್ಟ್ ಕೊಟ್ಟಿದ್ದಾರೆ, ಈಸಿಯಾಗಿ ಚಾರ್ಜ್ ಮಾಡ್ಕೋಬೋದು. ಜಸ್ಟ್ ಫೋರ್ ಟು ಫೈವ್ ಅವರ್ಸಲ್ಲಿ ಕ್ವಿಕ್ ಚಾರ್ಜ್ ಆಗಿಬಿಡುತ್ತೆ, ಫಾಸ್ಟ್ ಚಾರ್ಜ್ ಕೂಡ ಆಗುತ್ತೆ, ಡಿಸ್ಚಾರ್ಜ್ ಕೂಡ ಈಸಿ ಕ್ಲಿಯೇಟಾಗಿ ಆಗೋದ್ರಿಂದ ನಿಮಗೆ ಒಂದು ಒಳ್ಳೆ ರೇಂಜು ಮೈಲೇಜ್ ಸಿಗುತ್ತೆ. ಮೈಲೇಜ್ ಬಗ್ಗೆ ಹೇಳಬೇಕು ಅಂತಂತಂದರೆ ಲೆಡ್ ಆ್ಯಸಿಡ್ ಅಂತ ಹೋದಾಗ ನ ಹೆಚ್ಚಿನ ಕಂಪ್ನಿಗಳು ಈ ಬೆಲೆಯಲ್ಲಿ ಕೊಡೋದು ಮೂವತ್ತರಿಂದ ನಲವತ್ತು ಕಿಲೋಮೀಟ್ರು. ಆದರೆ ಇಲ್ಲಿ ನಿಮಗೆ ಆಲ್ಮೋಸ್ಟ್ ಫಿಫ್ಟಿ ಟು ಸಿಕ್ಸ್ಟಿಯ ಮೈಲೇಜ್ ಸಿಗ್ತಾ ಇದೆ, ಒಳ್ಳೆ ಸ್ಪೀಡ್ ಕೂಡ ಬರ್ತಾ ಇದೆ. ಆ್ಯಂಡ್ ಇದನ್ನು ಚೆಕ್ ಕೂಡ ಮಾಡಿದ್ದೀವಿ, ಎಸ್ that's achievable. ಅಂದರೆ ಕಂಪನಿಯವರು ಸಿಕ್ಸ್ಟಿ ಹೇಳಿ ನೀವು ತೊಗೊಂಡೋದಾಗ ನಲ್ವತ್ತು ಬರೋದು ಆ ಥರ ಎಲ್ಲ ಆಗ್ತಾ ಇಲ್ಲ. ಇದನ್ನು ನೀವು actually fifty to sixty range ನೀವು ಪಡ್ಕೋಬೋದು, ಮೈಲೇಜನ್ನು ಪಡ್ಕೋಬೋದು ವೀಕ್ಷಕರೇ. ಆ್ಯಂಡ್ what quality, quality ನಿಜವಾಗ್ಲೂ ಬೆಸ್ಟ್ ಇದೆ. ಬೇರೆ ಬೇರೆ ಆಪ್ಷನ್ ಸಿಗುತ್ತೆ ನಿಮಗೆ. ಈ ರೀತಿ ಗ್ರ್ಯಾಬ್ ಬ್ಯಾಂಡ್ ಇದೆ, ಈ ರೀತಿ ಗ್ರ್ಯಾಬ್ ಬ್ಯಾಂಡ್ಗಳು ಸಿಗುತ್ತೆ. ಇಲ್ಲಿ ನೋಡಿ ಬೇರೆ ಡಿಸೈನ್ಸ್ ಕೊಟ್ಟಿದ್ದಾರೆ. ಸೊ ಡಿಸೈನ್ ವೈಸ್ ಹೇಳಬೇಕು ಅಂತಂದರೆ ಗ್ರಾಫಿಕ್ಸ್ಗಳು ಕೂಡ ತುಂಬ ಚೆನ್ನಾಗಿದೆ, ನೋಡ್ತಾ ಇರ್ಬೋದು. ಡಿಸೈನು ಕೂಡ ತುಂಬ ಚೆನ್ನಾಗಿದೆ. ಸೊ ಓವರ್ ಆಲ್ ಆಗಿ ಹೇಳ್ಬೇಕಂತಂದರೆ ಒಂದು ಸ್ಟರ್ಡಿ ಡಿಸೈನ್ ಇರುವಂತಹ, ಸ್ಟರ್ಡಿ ಬಾಡಿ ಇರುವಂತಹ ಒಂದು ಒಳ್ಳೆ ಗಾಡಿ ಅಂತ ಹೇಳ್ತೀನಿ. ಹೆಂಗಿದೆ ಕ್ವಾಲಿಟಿ? ಬೇರೆ ಕ್ವಾಲಿಟಿ ಆದರೆ ಮೂವತ್ತು ನಲ್ವತ್ತು ಸಾವಿರ ರೂಪಾಯಿಗೆ ನೀವೇನಾದರೂ ಹೊಡೆದ್ರೆ ಮುರಿದು ಹೋಗ್ತಾ ಇತ್ತು. ಆದರೆ ಇಲ್ಲಿನ ಕ್ವಾಲಿಟಿ ನೋಡಿ, ಗಟ್ಟಿ ಬಾಡಿ ಕೊಟ್ಟಿದ್ದಾರೆ. ಬೈ ಮಿಸ್ಟೇಕ್ ಬೈ ಮಿಸ್ಟೇಕ್ ಗಾಡಿ ಬಿದ್ದೋದ್ರು ಅಷ್ಟು ಈಸಿಯಾಗಿ ಒಡೆದೋಗೋದೆಲ್ಲ ಚಾನ್ಸಸ್ ಇಲ್ಲ. ಈವನ್ ಒಡೆದು ಹೋಯ್ತು ಅಂದರೂ ಕೂಡ don't worry. ಯಾಕೆ ಬನ್ನಿ ಹೇಳ್ತೀನಿ. ಯಾಕಂತಂದರೆ ಇವರೇ ಓನ್ ಮ್ಯಾನುಫ್ಯಾಕ್ಚರರ್ ಆಗಿರೋದ್ರಿಂದ ನಿಮಗೆ ಆಕ್ಸೆಸರೀಸ್ಗಳು, ಕಾಂಪೋನೆಂಟ್ಗಳು, ಸರ್ವೀಸ್ಗಳು ಪ್ರತಿಯೊಂದು ತುಂಬಿಸಿ ತುಂಬಿಸಿ ಇಟ್ಬಿಟ್ಟಿದ್ದಾರೆ. ಇದು ಇದು ಜಸ್ಟ್ ಹೈಲೈಟ್ ಅಷ್ಟೇ. ಇವ್ರದ್ದು ಆ್ಯಕ್ಚುಲಿ ಗೋಡನೇ ಇದೆ. ಹೌದು ವೀಕ್ಷಕರೇ, ಕಂಪ್ಲೀಟ್ ಆಕ್ಸೆಸರೀಸ್ಗಳು, ಕಾಂಪೋನೆಂಟ್ಗಳ ಗೋಡನ್ ಇದೆ. ನಾನು ಹೇಳ್ತಾ ಇರಬೇಕಾದ್ರೆ ಸ್ಕ್ರೀನ್ ಮೇಲೆ ಅದ್ರ ಕ್ಲಿಪ್ಸ್ ಬರ್ತಾ ಇರುತ್ತೆ, ತುಂಬಿಸಿ ತುಂಬಿಸಿ ಇಟ್ಟಿದ್ದಾರೆ. ಸೊ ನಾಳೆ ದಿನ ಸರ್ವಿಸ್ಗೋಸ್ಕರ ಅಥವಾ ನಿಮ್ಗೇನಾದರೂ ಮೋಟರ್ ಬೇಕು, ಅಥವಾ ನಿಮ್ಗೇನಾದರೂ ಬ್ಯಾಟ್ರಿ ಬೇಕು, ಸಪ್ರೇಟ್ ಕಾಂಪೋನೆಂಟ್ಗಳು ಬೇಕು, ಪ್ರತಿಯೊಂದೂ ಕೂಡ ಅವೈಲೇಬಲ್ ಇರುತ್ತೆ. ಸೊ ನಿಮಗೆ ಯಾವುದೇ ರೀತಿಯ ಟೆನ್ಷನ್ ಇಲ್ಲ ವೀಕ್ಷಕರೇ. ಸೊ ರೊಯೋಟಾ ಅವರ ನಂಬರನ್ನು ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ, ಆ ಮುಖಾಂತರ ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು, ಹೆಚ್ಚಿನ ಮಾಹಿತಿನ ತಿಳ್ಕೊಬೋದು. ಇವಾಗ ಒಂದು ಒಳ್ಳೆ ಬಿಸ್ನೆಸ್ ಆಪರ್ಚುನಿಟಿ ಇದೆ, ಅದ್ರ ಬಗ್ಗೆ ನಮ್ಮ ಧರ್ಮರಾಮನ್ನ ಮತ್ತೆ ಕರೆಯೋಣ, ಹೆಚ್ಚಿನ ಮಾಹಿತಿ ತಿಳ್ಕೊಳ್ಳೋಣ. ಬನ್ನಿ ನನ್ನ ಜೊತೆ. ಸೊ ವೀಕ್ಷಕರೇ, ಇನ್ನು ಸ್ಟಾಕ್ ಅಂತ ಬಂದರೆ ಬನ್ರಿ ತೋರಿಸ್ತೀನಿ ಸ್ಟಾಕ್ನ.
ಇಲ್ಲೆಲ್ಲ ತುಂಬ ತುಂಬಿಕೊಂಡಿದೆ. ಆ್ಯಂಡ್ ಇದು ಜಸ್ಟ್ ಒಂದು ಗ್ಲಿಮ್ಸ್ ಅಷ್ಟೇ. ಹೌದು ವೀಕ್ಷಕರು, ರಯೋಟೋ ಅಂತ ಬಂದಾಗ ನಿಮಗೆ ಸ್ಟಾಕ್ಗಳ ಮಹಾಪೂರನೇ ಇದೆ. ಇಲ್ಲಿ ಒಂದು ನೂರಾರು ಇದ್ರೆ ಅವ್ರ ಹತ್ರ ಕಂಪ್ಲೀಟ್ ಸ್ಟಾಕ್ ಅಂತ ಬಂದರೆ ಸಾವಿರಾರು ಲಕ್ಷಾಂತರ ಸ್ಟಾಕ್ಸ್ ಇದೆ. ಎಷ್ಟರ ಆರ್ಡರ್ ಮಾಡಿ, ಎಷ್ಟರ ಡೀಲರ್ ಬರಲಿ, ಅವರೆಲ್ಲರಿಗೂ ಕೂಡ ಸ್ಟಾಕ್ ಕೊಡುವಷ್ಟು ಕಂಪ್ಲೀಟ್ ಸ್ಟಾಕು ಇವ್ರ ಹತ್ರ ಅವೈಲೇಬಲ್ ಇದೆ. ಜಸ್ಟ್ ಒಂದು ವೇರ್ ಹೌಸಲ್ಲಿ ನಿಮ್ಗೆ ಇಲ್ಲಿ ಆಲ್ಮೋಸ್ಟ್ ಫೈವ್ ಹಂಡ್ರೆಡಿಂದ ತೌಸಂಡ್ ವೆಹಿಕಲ್ಸ್ಗಳು ಇಲ್ಲೇ ನಿಲ್ಲಿಸ್ಬಿಟ್ಟಿದ್ದಾರೆ. ಬಟ್ ಇವರು ರೊಯೋಟೋ ಮೋಟರ್ಸ್ ಅಂತ ಬಂದಾಗ ಲ್ಯಾಕ್ಸ್ ಟುಗೆದರ್ ಎಷ್ಟರೇ ಇರಲಿ, ತೋರಿಸಿ ಇಲ್ಲಿ ಕಂಪ್ಲೀಟ್ ಆಗಿ ತೋರಿಸಿ, ಎಷ್ಟನ ಬೇಕು ನಿಮಗೆ ಆಲ್ ಓವರ್ ಇಂಡಿಯಾದಿಂದ ಆರ್ಡರ್ ಬಂದರೂ ಕೂಡ ಅವರಿಗೆ ಸಪ್ಲೈ ಮಾಡುವಂಥ ಕೆಪಾಸಿಟಿ ಇವ್ರ ಹತ್ರ ಇದೆ ವೀಕ್ಷಕರೇ. ಸೊ ವೀಕ್ಷಕರೇ, ಬಾಲಾಜಿ ಮೋಟರ್ಸ್ ಕಡೆಯಿಂದ ಧರ್ಮರಾಜ್ ಸೋಲಂಕಿ ಸರ್ನ ಮತ್ತೆ ಕರೆದಿದ್ದೀನಿ ಇವಾಗ. ಸರ್ ನಮಸ್ಕಾರ.
ನಮಸ್ ನಮಸ್ಕಾರ
ಸರ್, ಇವಾಗ ಮೇನಾಗಿ ನಾನು ಕೇಳೋದು ಏನಂತಂದರೆ, ಇಷ್ಟೊಂದು ಸ್ಟಾಕ್ ಇಟ್ಟಿದ್ದೀರಾ ಸರ್, ಎಲ್ಲ ನೀವೇ ಸೇಲ್ ಮಾಡ್ತೀರಾ?
ಹಾಂ ಸರ್,
ನಮಗೂ ಯಾರಾದ್ರೂ ಯಾರಾದ್ರೂ ಒಂದೊಳ್ಳೆ ಬಿಸ್ನೆಸ್ ಆಪರ್ಚುನಿಟಿ ಕೊಡ್ಬೋದಾ ಸರ್?
ಖಂಡಿತ ಕೊಡ್ತೀವಿ ಸರ್. ಅದಕ್ಕೋಸ್ಕರ ನಾವು ಇದು ಓಪನ್ ಮಾಡಿದ್ದೀವಿ.
ಡೀಲರ್ಶಿಪ್ ಇದೆಯಾ?
ಹೌದು sir, hundred percent all over Karnataka, Tamil Nadu, Andhra ಯಾರು ಬೇಕಾದ್ರೂ ತೊಗೋಬೋದು,
ಎಲ್ಲೆಲ್ಲಿದೆ dealership? so ಉತ್ತರ ಭಾರತದಾದ್ಯಂತ ಡೀಲರ್ಶಿಪ್ ಸಿಗುತ್ತೆ, ಕರೆಕ್ಟಾ ಸರ್?
ಸಿಗುತ್ತೆ ಸರ್, ಸಿಗುತ್ತೆ.
ಇದು ಯಾರೇ ನೋಡ್ತಾ ಇದ್ರು ಕೆಲಸ ಇಲ್ಲ ಗುರು, ಒಂದೊಳ್ಳೆ ಬಿಸ್ನೆಸ್ ಮಾಡಬೇಕು ಅಂತಂದರೆ ಡೆಫಿನೆಟ್ಲಿ ನೀವು ಬಾಲಾಜಿ ಮೋಟರ್ಸ್ ಅವ್ರ ಹತ್ರ ಬರ್ಬೋದು, ಒಂದೊಳ್ಳೆ ಡೀಲರ್ಶಿಪ್ ತೊಗೋಬೋದು. ಇಲ್ಲೊಂದು ಡೌಟ್ ಇದೆ ಸರ್ ನನಗೆ, ಒಂದು ಯಾರೋ ಬಿಸ್ನೆಸ್ ಮಾಡಬೇಕು ಅಂತಂದರೆ ತುಂಬ ದುಡ್ಡು ಇರಲ್ಲ, ಓಕೆನಾ? ಹೊಂದಿಸ್ಬೇಕು ದುಡ್ಡು ಸರ್, ತುಂಬ ಲಕ್ಷಾಂತರ ರೂಪಾಯಿ ಕೊಡು ಅಂದರೆ ಹೆಂಗೆ ಸರ್ ಡೀಲರ್ಶಿಪ್ ತೊಗೊಳಕ್ಕಾಗತ್ತೆ?
ಏನಿಲ್ಲ, ಬರೀ ಎರಡೇ ಲಕ್ಷ ತೊಗೊಬನ್ನಿ ಸರ್, ನಾವು ಬಿಸ್ನೆಸ್ ಸ್ಟಾರ್ಟ್ ಮಾಡಿಕೊಡ್ತೀವಿ ನಿಮಗೆ ಟೂ ಲ್ಯಾಕ್ಸಲ್ಲಿ.
ಜಸ್ಟ್ ಟೂ ಲ್ಯಾಕು, ಎರಡು ಲಕ್ಷದಿಂದ ಮಾಡ್ಬೋದಾ?
ಖಂಡಿತ ಖಂಡಿತ ಹಂಡ್ರೆಡ್ ಪರ್ಸೆಂಟ್ ಮಾಡ್ಬೋದು ಸರ್. ಯಾಕೆ ಮಾಡಲ್ಲ?
ಯಾರು ಬೇಕಾದ್ರೂ ಮಾಡ್ಬೋದು
ಅಷ್ಟು ಕಡಿಮೆ ರೇಟಲ್ಲಿ ನಾವು ಗಾಡಿ ಕೊಡ್ತಾ ಇದ್ದೀವಿ ಅಂದರೆ ಯಾಕೆ ಮಾಡೋಕ್ಕಾಗಲ್ಲ ಸರ್ ಹೇಳಿ?
ಅಲ್ವಾ ಸರ್?
ಅಲ್ಲ ಮತ್ತೆ
ಆರಾಮಾಗಿ ಮಾಡ್ಬೋದು. ಸ್ಮಾಲಾಗಿ ಸೆಟಪ್ ಮಾಡ್ಕೊಳ್ಳಿ, ಎರಡು ಲಕ್ಷ ರೂಪಾಯಿ ಬಂಡವಾಳದಿಂದ ನೀವಿಲ್ಲಿ ಬಿಸ್ನೆಸ್ಸನ್ನು ಮಾಡ್ಬೋದು. What ಆಗ್ಬೋದು?
business man ಆಗ್ಬೋದು. ಹ್ಞೂ ಲಾಭ, ಒಳ್ಳೆ ಲಾಭ ಇರುತ್ತೆ, ಒಳ್ಳೆ ಲೈಫ್ ಸ್ಟೈಲ್ನ ಜೀವನ ಮಾಡ್ಬೋದು.
what about ಲಾಭ? ಲಾಭ ಹೆಂಗೆ ಗಳಿಸ್ಬೋದು? ಹಾಂ ಹಾಂ ಅಂದರೆ ನಾವು ಇದನ್ನು ನಂಬ್ಕೊಂಡು ನಮ್ಮ ಜೀವನ ನಡೆಸ್ಬೋದಾ?
ಖಂಡಿತ ಖಂಡಿತ ಸರ್, ಒಳ್ಳೆ ಲೈಫ್ ಸ್ಟೈಲ್ ಲೈಫ್ ಸ್ಟೈಲ್ ಮಾಡ್ಬೋದು ಜೀವನ.
ಶೋರಾ ಸರ್? ಇದು ಕೊಡ್ತೀರಾ ಸರ್? ಇನ್ನೊಂದು, ಗಾಡಿಗಳು ತುಂಬ ಚೆನ್ನಾಗಿದೆ, ಲಿಥಿಯಂ ಬೇರೆ ಕೊಡ್ತಾ ಇದ್ದೀರಾ.
ಹಾಂ ಸರ್, ಹೌದು ಸರ್,
ಓಕೆ, ಸೊ ನನ್ನ ಕ್ವಶನ್ ಏನಂತಂದರೆ, ನಾಳೆ ದಿನ ಯಾರೋ ನಿಮ್ಮ ಜೊತೆ ಕೈ ಜೋಡಿಸಿ ಡೀಲರ್ಶಿಪ್ ತೊಗೊಂಡು ಎರಡು ಲಕ್ಷದಿಂದ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ರು, ಒಳ್ಳೆ ಸೇಲ್ಸ್ ಆಗ್ತಾ ಇದೆ, ಸ್ಟಾಕ್ ಕೊಡ್ತೀರಾ ಸರ್ ನೀವು?
ಖಂಡಿತ ಕೊಡ್ತೀವಿ ಸರ್.
ಹಾಂ
ಮೂವತ್ತೈದು ವರ್ಷದಿಂದ ಒಂದೇ ತಾವು ಇದ್ದೀವಿ ನಾವು. ಕಾಮಾಕ್ಷಿಪಾಳ್ಯದಲ್ಲಿ ನೈಂಟಿ ಒನ್ನಿಂದ ಇಲ್ಲಿವರೆಗೂ ನಾವು ಸರ್ವಿಸ್ ಕೊಡ್ತಾ ಇದ್ದೀವಿ.
ಹ್ಞೂ ಹ್ಞೂ
ಬೇರೆ ಬೇರೆ ಬಿಸ್ನೆಸ್ಸಲ್ಲಿ ಆಗಲಿ ಮತ್ತು ಟೂ ವೀಲರ್ ಬಿಸ್ನೆಸ್ಸಲ್ಲಿ ನಾಲ್ಕೈದು ವರ್ಷದಿಂದ ನಾವು ರನ್ ಮಾಡ್ತಾ ಇದ್ದೀವಿ.
ಹ್ಞೂ ಹ್ಞೂ ಸ್ಟಾಕ್ಸ್ ಇದೆಯಾ ಸರ್ ನಿಮ್ಮ ಹತ್ರ?
ಹಂಡ್ರೆಡ್ ಪರ್ಸೆಂಟ್ ಟಾಕ್ಸ್, ಸಾವಿರಾರು ಗಾಡಿ ಬೇಕಾದ್ರೆ ಸಿಗುತ್ತೆ. ಒಂದು ವಾರದಲ್ಲಿ ನಿಮಗೆ ಸಾವಿರ ಗಾಡಿ ಬೇಕಾದ್ರೆ, ಲಕ್ಷ ಗಾಡಿ ಬೇಕಾದ್ರೆ ಕೊಡ್ತೀನಿ. ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಕೊಡ್ತೀನಿ ಸರ್, ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಕೊಡ್ತೀನಿ ಸರ್,
ಕೊಡ್ತೀರಾ? ಆ ಸ್ಟಾಕ್ ನೀವು ಕಮಿಟ್ಮೆಂಟ್ ಆಗ್ತೀರಾ? ಎಸ್. ಆಮೇಲೆ ಸೇಲ್ಸ್ ಆಯಿತು, ನಾಳೆ ದಿನ ಸರ್ವಿಸ್ಸು, ಕಾಂಪೊನೆಂಟ್ಗಳು ಅವೆಲ್ಲ ನಿಮ್ಮ ಹತ್ರ ಇದೆಯಾ ಸರ್? ಆಕ್ಸೆಸರೀಸ್ ಎಲ್ಲ ಇದೆಯಾ?
ಹಂಡ್ರೆಡ್ ಪರ್ಸೆಂಟ್.
ಹಾಂ,
ನೋಡಿ ಸರ್, ನಮ್ಮಲ್ಲಿ ಫುಲ್ಲು ಸರ್ವಿಸ್ ಇರುತ್ತೆ, ಸರ್ವಿಸ್ ಸಪೋರ್ಟ್ ಇರುತ್ತೆ. ಆಮೇಲೆ ನಿಮಗೆ ಏನು ಟ್ರೈನಿಂಗ್ ಬೇಕಾ, ಟ್ರೈನಿಂಗು ಕೊಡಿಸ್ತೀವಿ ಬನ್ನಿ.
ಟ್ರೈನಿಂಗು ಕೊಡ್ತೀರಾ? ಹಾಂ ಹಾಂ ಹಾಂ
ಹೌದು ಸರ್, ಟ್ರೈನಿಂಗು ಕೊಡ್ತೀವಿ. ಆಮೇಲೆ ನಮ್ಮದು ಫುಲ್ ದೊಡ್ಡದಾಗಿ ಒಂದು ಫುಲ್ಲು ಸ್ಪೇರ್ ಪಾರ್ಟ್ಸ್ದು ಸಹ ಫುಲ್ ಗೋಡಾನೇ ಇದೆ.
ಈ ಥರನೇ ಸ್ಪೇರ್ ಪಾರ್ಟ್ಸ್ಗೂ ಗೋಡನ್ ಮಾಡಿ ಇಟ್ಬಿಟ್ಟಿದ್ದೀರಾ?
ಹೌದು ಸರ್, ಹೌದು.
ಎಷ್ಟನ ಸಿಗುತ್ತೆ?
ಎಲ್ಲರಿಗೂ ಬೇಕಲ್ಲ ಸರ್. ಮತ್ತೆ ಏನೋ ಸರ್ವಿಸ್ ಬೇಕಾದ್ರೆ ಒಂದು ವರ್ಷ ಆದಮೇಲೆ ಅಲ್ಲ ಎರಡು ವರ್ಷ ಆದಮೇಲೆ ಅವ್ರಿಗೆ ಸರ್ವಿಸ್ ಬೇಕಾದ್ರೆ ನಾವು ಸರ್ವಿಸು ಅಂದರೆ ಫುಲ್ಲು ಪಾರ್ಟ್ಸು ನೀವು ಅವ್ರಿಗೆ ಪ್ರೊವೈಡ್ ಮಾಡ್ತೀವಿ sir.
Stock ಇಟ್ಟಿದ್ದೀರಾ, correct ಆಯಿತು.
Hundred percent sir, yes sir.
ಸೊ ಯೋಚನೆ ಬೇಡ, ಕಮ್ಮಿ ರೇಟಿಗೆ ಕೊಡ್ತಿದ್ದಾರೆ, ಸೇಲ್ ಮಾಡಿಬಿಟ್ಟು ಎಲ್ಲೋ ಹೋಗ್ಬಿಡ್ತಾರೆ. ನೋ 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 ನೋ, ಪ್ರತಿಯೊಂದು ಪಾರ್ಟ್ಸ್ಗಳು ಕೂಡ ನಿಮಗೆ ಇಲ್ಲಿ ಸ್ಟಾಕ್ ಸಿಗುತ್ತೆ. ನಾನು ಆವಾಗಲೇ ತೋರಿಸಿದೆ, ಅದೇನೂ ಅಲ್ಲ, ಅದೇನೋ ಒಂದು ಹೈಲೈಟ್ ಅಂತ ಹೇಳ್ಬೋದು. ಬಟ್ ಇವ್ರದ್ದು ಕಂಪ್ಲೀಟ್ ವೇರ್ ಹೌಸನ್ನೇ ತುಂಬಿಸಿ ಇಟ್ಬಿಟ್ಟಿದ್ದಾರೆ. ಸರ್, ಫೈನಲ್ ಆಗಿ ಎರಡು ಕ್ವಶನ್ ಇದೆ. ಮೊದಲನೇದಾಗಿ ಲಿಥಿಯಂ ಅರವತ್ತು ಕಿಲೋಮೀಟರ್ವರೆಗೆ ಕೊಡ್ತಾ ಇದ್ದೀರಾ.
ಹೌದು,
ಯಾರಾದರೂ ನಾವು ಅಪ್ಗ್ರೇಡ್ ಆಗಬೇಕು, ನನಗೆ ಹಂಡ್ರೆಡ್ ಬೇಕು,
ಹಂಡ್ರೆಡ್ ಬೇಕಾದರೂ ಸಿಗುತ್ತೆ ಸರ್ ನಮ್ಮಲ್ಲಿ, ಆಪ್ಷನ್ ಇದೆ ಸರ್.
ಆಪ್ಷನ್ ಇದೆಯಾ? ಎಷ್ಟು ಕೊಟ್ಟು ನಾವು ಹಂಡ್ರೆಡ್ ಮಾಡ್ಕೋಬೋದು?
ಸರ್ ಒಂದು ಅದರಲ್ಲಿ ಒಂದು ಟೆನ್ ತೌಸಂಡ್ ಎಕ್ಸ್ಟ್ರಾ ಮಾಡಿದ್ರೆ ಹಂಡ್ರೆಡ್ ಮಾಡ್ಬೋದು.
So almost third forty four thousand nine hundred ರುಪೀಸ್ಗೆಲ್ಲ ಹಂಡ್ರೆಡ್ ಕಿಲೋಮೀಟ್ರು.
ಹ್ಞೂ ಸಿಗತ್ತೆ. ಹೌದು ಸರ್,
ಯಾರು ಕೊಡ್ತಾ ಇದ್ದಾರೆ ರೀ hundred kilometre? Sir, hundred kilometre ಕೊಡ್ಬೇಕಂತಂದ್ರೆ ಒಂದೂವರೆ ಲಕ್ಷ ಹೋಗ್ಬೇಕು ಈ ಕಾಲದಲ್ಲಿ.
ಹೌದು ಸರ್, ಹೌದು
ಅಂಥದ್ರಲ್ಲಿ just forty four thousand nine hundred ರುಪೀಸ್ಗೆ hundred ಕಿಲೋಮೀಟ್ರಿಗೆ ಲಿಥಿಯಮನ್ನು upgrade ಮಾಡ್ಕೋಬೋದು. ಸರ್, ಫೈನಲ್ ಆಗಿ ಬರ್ತಾ ಇರುವಂಥದ್ದು, ಬೈ ಮಾಡೋಕ್ಕೆ, ಗಾಡಿ ನೋಡೋಕ್ಕೆ ಜನ ಎಲ್ಲಿ ಬರಬೇಕು?
ಸರ್. ನಮ್ಮ ಶೋರೂಮ್ ಬರ್ಬೋದು, Kamakshi Palya main road, Navaratna bar near ಅಷ್ಟೇ ಇಲ್ಲಿದೆ.
ಎಲ್ಲಿದೆ showroom? ಹತ್ರದಲ್ಲಿದೆ.
ಹೌದು ಸರ್.
ಅದು ಆ ಕಡೆಯವ್ರಿಗಾಯ್ತು.
ಹಾಂ ಸರ್, ಜನಪ್ರಿಯ ಅಪಾರ್ಟ್ಮೆಂಟ್ ಹತ್ರ ಬೈನಲ್ಲಿ ಸರ್ಕಲಲ್ಲಿ ಇಟ್ಕೆ ಫ್ಯಾಕ್ಟ್ರಿ ಇದೆ.
ಇವಾಗ ಎಲ್ಲಿದ್ದೀವಿ ನಾವು? ಹಾಂ ಹಾಂ
ಇಟ್ಕೆ ಫ್ಯಾಕ್ಟ್ರಿ ಪಕ್ಕ ನಮ್ಮದು ಒಂದು ಗೋಡನ್ ಇದೆ.
ಗೋಡೌನ್ ಇರುವಂಥದ್ದು ಮಾಗಡಿ ರೋಡ್ ಹತ್ರ ಆಗುತ್ತೆ.
ಹಾಂ, Manufacture plant.
Just Magadi ರೋಡಿಂದ ಒಂದೇ ಕಿಲೋಮೀಟ್ರು ಜನಪ್ರಿಯ ಅಪಾರ್ಟ್ಮೆಂಟ್ ಬರುತ್ತೆ, ಅದರ ಪಕ್ಕದಲ್ಲೇ ಇದೆ ಅಂತ ಹೇಳ್ಬೋದು.
ಹೌದು
ಎರಡೂ ಕಡೆ ಲೊಕೇಶನ್ ಕೊಟ್ಟಿರ್ತೀನಿ. ಆ ಕಡೆ ಇರೋರು ಕಾಮಾಕ್ಷಿ ಪಾಳ್ಯ ಹೊರಟೋಗಿ, ನಮ್ಮ ಕಡೆ ಇರೋರೆಲ್ಲ ಇಲ್ಲಿ ಬನ್ನಿ, ಆರಾಮಾಗಿ ಬರ್ಬೋದು, ಟಚ್ ಆ್ಯಂಡ್ ಫೀಲ್ ಮಾಡ್ಬೋದು.
ಹೌದು ಸರ್,
ನಮ್ಮವ್ರು ಒಂಚೂರು ಓಡಿಸ್ ನೋಡ್ಬೋದು ಸರ್, ಈ ಗಾಡಿನ ಟೆಸ್ಟ್ ರೈಡು ಮಾಡ್ಬೋದು.
ಖಂಡಿತ ನೋ ಓಡಿಸ್ಬೋದು ಸರ್, ಹಂಡ್ರೆಡ್ ಪರ್ಸೆಂಟ್
ಏನಾನ ಮಾಡಿ ಚೆಕ್ ಮಾಡಿ ಒಳ್ಳೆ ಗಾಡಿಗಳನ್ನು ನೀವು ಇಲ್ಲಿ ಪರ್ಚೇಸಸ್ ಮಾಡ್ಬೋದು ಅಂತ ಹೇಳ್ತೇನೆ. ಸರ್, ಫೈನಲ್ ಆಗಿ ಡೆಲಿವರೀಸು ಎಲ್ಲೆಲ್ಲಿವರೆಗೆ ಡೆಲಿವರಿ ಕೊಡ್ತೀರಾ ಸರ್ ನೀವು?
ಸರ್. ನಮಗೆ ಇಲ್ಲೇ ಬಂದರೆ, ಶೋರೂಮ್ ಹತ್ರ ಬಂದರೆ ನಾವು ಅಲ್ಲಿ ಡೆಲಿವರಿ ಕೊಡ್ತೀವಿ. ನಿಮ್ಗೆ ದೂರ ಬೇಕಾದವ್ರಿಗೆ ನಾವು ಒಂದು ವ್ಯವಸ್ಥೆ, ಒಂದು ಟ್ರೈನ್ ಮುಖಾಂತರ ವ್ಯವಸ್ಥೆ ಮಾಡಿಕೊಡ್ತೀವಿ.
ಹ್ಞೂ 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 ಹ್ಞೂ
ಆಮೇಲೆ ಜಾಸ್ತಿ ಗಾಡಿ ತೊಗೋತೀರಾ ಅಂದರೆ ಒಂದು ಏನೋ ಒಂದು ಆಟೋ ಗೀಟೋ ಮಾಡಿಕೊಡ್ತೀವಿ.
ಗಾಡಿ ಗಿಡಿ ವ್ಯವಸ್ಥೆ ಮಾಡಿಕೊಡ್ತೀರಾ?
ಹಾಂ, ಅದಕ್ಕೆ ಚಾರ್ಜ್ ಅವರೇ ಕೊಡಬೇಕು.
ಸಪ್ರೇಟ್ ಚಾರ್ಜ್ ಇರುತ್ತೆ, ಬಟ್ ಕೊಡ್ತೀರಾ ತಾನೆ, ಮುಟ್ಸ್ತೀರಾ?
ಹೌದು ಹೌದು ಸರ್, ಖಂಡಿತ.
ಅದು ತುಂಬ ಇಂಪಾರ್ಟೆಂಟ್. ಯಾಕಂದರೆ ನಮ್ಮ ವೀಕ್ಷಕರು ಓನ್ಲಿ ಬೆಂಗಳೂರಿಂದ ನೋಡಲ್ಲ ಸರ್, ಮಂಗಳೂರಿಂದ ನೋಡ್ತಾರೆ, ಹಾಸನದಿಂದ, ತುಮಕೂರಿಂದ, ದಾವಣಗೆರೆ, ಭದ್ರಾವತಿ, ಈ ಕಡೆ ಅರಸೀಕೆರೆ ಎಲ್ಲ ನೋಡ್ತಾರೆ.
ಎಲ್ಲ ಆಲ್ ಓವರ್ ಕರ್ನಾಟಕ. ಹೌದು
ಈವನ್ ಉತ್ತರ ಕರ್ನಾಟಕದವರು ಸರ್, ನಮ್ಮ ಬೆಳಗಾವಿ ಇರ್ಬೋದು, ಬಾದಾಮಿ ಇರ್ಬೋದು, ಎಲ್ಲರೂ ಕೂಡ ನೋಡೇ ನೋಡ್ತಾರೆ. ಅವ್ರಿಗೆಲ್ಲರಿಗೂ ಮುಟ್ಸೋಕ್ಕಾಗತ್ತಾ ಸರ್ ನಿಮಗೆ?
Hundred percent.
Charge ಇರುತ್ತೆ, ಬಟ್ ಡೆಲಿವರಿ ಮಾಡ್ತಾರೆ.
ಜಸ್ಟ್ ಜಲ್ದಿ ಅಲ್ಲಿ ಎಲ್ಲ ಆಲ್ ಓವರ್ ಕರ್ನಾಟಕ ಡೀಲರ್ಶಿಪ್ ಕೊಡ್ತೀವಲ್ಲ ಸರ್, ಅವ್ರಿಗೆ ಸರ್ವಿಸ್ಗೂ ಪ್ರಾಬ್ಲಮ್ ಆಗಲ್ಲ.
ಹಾಂ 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 ಪ್ರಾಬ್ಲಮ್ ಆಗಲ್ಲ ಅಂತ ಹೇಳ್ತಾರೆ.
ಸೊ ಅವ್ರಿಗೂ ತುಂಬ ಒಳ್ಳೇದಾಗತ್ತೆ, ಹತ್ರದಲ್ಲಿ ಸರ್ವೀಸು ಸಿಗುತ್ತೆ ಅವ್ರಿಗೆ.
ಓಕೆ ಓಕೆ ಹ್ಞೂ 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 ಹ್ಞೂ
ಸೊ ಏನು ಧೈರ್ಯವಾಗಿ ತೊಗೊಬೋದು ನಮ್ಮಲ್ಲಿ, ಏನು ಪ್ರಾಬ್ಲಮ್ ಇಲ್ದಂಗೆ ತೊಗೊಬೋದು.
ತೊಗೋಬೋದು ಅಂತೀರಾ ಸರ್? ಈ ವಿಡಿಯೋ ನೋಡ್ತಾರ ನಮ್ಮ ವೀಕ್ಷಕರಿಗೆ ಫೈನಲ್ ಆಗಿ ನಿಮ್ಮ ಕಡೆಯಿಂದ ಏನು ಹೇಳಕ್ಕೆ ಇಷ್ಟಪಡ್ತಾರೆ? ನಿಮ್ಮ ಇಷ್ಟ, ಏನಾದ್ರು ಮಾತಾಡಿ ಸರ್, ಹೇಳಿ ಸರ್ ನಮ್ಮ ವೀಕ್ಷಕರಿಗೆ ಹೇಳಿ ಈ ವೆಹಿಕಲ್ ಬಗ್ಗೆ, ಗಾಡಿ ಬಗ್ಗೆ ಒಂದೆರಡು ಮಾತು.
ಸೊ ಗಾಡಿ ಗಾಡಿ ಬಗ್ಗೆ ನೀವು ಏನು ಯೋಚನೆ ಮಾಡೋಂಗಿಲ್ಲ. ನಾವು ಟೆಸ್ಟ್ ಡ್ರೈವ್ ಮಾಡಿ ಕ್ವಾಲಿಟಿ ಚೆಕ್ ಮಾಡಿ ಒಳ್ಳೆ ಕ್ವಾಲಿಟಿನ ಕೊಡ್ತಾ ಇದ್ದೀವಿ, ಪ್ರೊವೈಡ್ ಮಾಡ್ತೀವಿ. ನೀವು ಬೇರೆ ಕ್ವಾಲಿಟಿನ ನೋಡ್ಕೊಳ್ಳಿ, ಯಾಕೆಂದರೆ ಲಿಥಿಯಂ ಬ್ಯಾಟ್ರಿಯಲ್ಲಿ ಒಳ್ಳೆ ವೆಹಿಕಲ್ ಕೊಡ್ತಾ ಇದ್ದೀವಿ.
ವೆಹಿಕಲ್ ಕೊಡ್ತಾ ಇದ್ದೀರಾ, ಇದು ಭಾಳ ಇಷ್ಟ ಆಗಿದ್ದು. ಇದಕ್ಕೆ ರೇಟಲ್ಲಿ ನಿಮಗೆ ಲೆಡ್ ಆಸಿಡ್ ಸಿಗ್ತಾ ಇದೆ.
ಹೌದು ಸರ್.
ಇಲ್ಲಿ ಬನ್ನಿ ಸರ್, ಇಲ್ಲಿ ಬನ್ನಿ. ಲೆಡ್ ಆಸಿಡ್ ಸಿಗ್ತಾ ಇದೆ ಅಂಥದ್ರಲ್ಲಿ ಸರ್ ಒಂದೊಳ್ಳೆ ಲಿಥಿಯಂ ಬ್ಯಾಟ್ರಿ ತರ್ತಾ ಇದ್ದಾರೆ ಸರ್.
ಎಲ್ಲ ಎಲ್ಲರಿಗೂ
ನಮ್ಮ ವೀಕ್ಷಕರಿಗೆ ಕ್ವಾಲಿಟಿ ವೆಹಿಕಲ್ಗಳನ್ನು ಬೆಸ್ಟ್ ಪ್ರೈಸಲ್ಲಿ ತಂದಿದ್ದಕ್ಕೆ, ಅದು ಕೂಡ ಬಿಸ್ನೆಸ್ ಆಪರ್ಚುನಿಟಿ ತಂದಿದ್ದಕ್ಕೆ ಧನ್ಯವಾದಗಳು sir.
thank you sir, thank you, welcome.
Thank you sir. So ನೋಡಿದ್ರಲ್ಲ ವೀಕ್ಷಕರೇ, ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತೀರಾ?
So ಎಲ್ಲರಿಗೂ ಒಳ್ಳೇದಾಗಲಿ.
ಬನ್ನಿ ಸರ್. ಸೊ ನೋಡಿದ್ರಲ್ಲ ವೀಕ್ಷಕರೇ, ನಿಮಗೋಸ್ಕರ ಉತ್ತಮವಾದ ವಿಡಿಯೋ ತಂದಿನಿ, ಎಷ್ಟೊಳ್ಳೆ ಗಾಡಿಗಳನ್ನು ತಗೊಂಡ್ಬಂದಿದ್ದೀನಿ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ. ಏನಾದರೂ ಸಬ್ಸ್ಕ್ರೈಬ್ ಅಂತೂ ಮಾಡಲೇಬೇಕು, ಯಾಕಂದರೆ ಕನ್ನಡಿಗರೇ ಕನ್ನಡಿಗರು ಬೆಳೆಸಬೇಕು. ನಮಸ್ಕಾರ.